Hi, welcome back one more vlog. So friends, ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಅನ್ಕೊಳ್ತೀನಿ. ನಾನು ಕೂಡ ಸೂಪರ್. ಆ್ಯಂಡ್ ಇವತ್ತು ಬೆಳಗ್ಗೆ ಎದ್ದು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ನಾನು ಸ್ನಾನ ಗಿನ ಎಲ್ಲ ಮುಗಿಸಿದ್ದಾಯಿತು, ಮನೆ ಕೆಲಸ ಎಲ್ಲ ಇನ್ನೂ ಹಾಗೆ ಇದೆ, ಚಿಟ್ಟಿ ಹೊರಟಾಯಿತು. ಸೊ ಅದಕ್ಕೆ ಇವಾಗ ಹೆಂಗೂ ಫ್ರೆಶ್ ಅಪ್ ಆಗಿ ಬಂದು ನಿಂತ್ಕೊಂಡಿದ್ದೀನಿ. ಇನ್ಮೇಲೆ ನಂದು ಡೇ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿ ವ್ಲಾಗ್ ಮಾಡಿದೆ. ಆಲ್ಮೋಸ್ಟ್ ನನ್ನ ಡೈಲಿ ವ್ಲಾಗ್ಸ್ನ ತುಂಬಾ ಮಿಸ್ ಮಾಡ್ಕೊತಾ ಇದ್ದೀನಿ, ಅದು ಯಾಕೋ ಗೊತ್ತಿಲ್ಲ. ಬಟ್ ರೆಗ್ಯುಲರ್ ಆಗಿ ಮಾಡೋದಕ್ಕೆ ಟ್ರೈ ಮಾಡ್ತೀನಿ ಡೆಫಿನೆಟ್ಲಿ. ಆ್ಯಂಡ್ ಇವಾಗ ಆಲ್ರೆಡಿ ರೆಸ್ಟ್ ಎಲ್ಲ ಆಗ್ಬಿಡ್ತು, ಸ್ವಲ್ಪ ಡಿಸ್ಟರ್ಬ್ ಆಗಿದೆ. ಯಾಕೆ ಅಂತಂದರೆ ಹೆಲ್ತ್ ವೈಸ್ ಡಿಸ್ಟರ್ಬ್ ಆಗಿದೆ. ಮೀನ್ಸ್ ನಮ್ಮ ಮಿಂಚುಗೆ ಅಮ್ಮ ಬಂದಿತ್ತು ಅಂತ ನಿಮಗೆಲ್ಲ ಗೊತ್ತಿದೆಲ್ಲ. ಅವಳೊಂದು 3 ದಿನ ಕಾದು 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 ಒಂದು 3 ದಿನದ ಮೇಲೆ ಓಕೆ ಎಲ್ಲ ಹುಷಾರಾದ್ಲು. ಬಟ್ ಆ ಒಂದು ಸ್ಟ್ರೆಸ್ ನನ್ನಲ್ಲಿ ಇನ್ನೂ ಹಾಗೆ ಇತ್ತು. ಹಾಗಾಗಿ ರೆಸ್ಟ್ ಮಾಡಿಕೊಂಡು ಇವಾಗ ಫೀಲ್ ಫ್ರೀ ಅನ್ನೋ ಥರ ಆಗಿದ್ದೀನಿ. ಸೊ ಹಾಗಾಗಿನೇ ವ್ಲಾಗ್ ಸ್ಟಾರ್ಟ್ ಮಾಡಿದೆ. I hope ಈ ವ್ಲಾಗ್ನ ನಿಮಗೆ ತುಂಬ ಬೆಸ್ಟಾಗಿ ಕೊಡೋದಕ್ಕೆ ಟ್ರೈ ಮಾಡ್ತೀನಿ. ನಿಮಗೂ ಕೂಡ ಇಷ್ಟ ಆಗುತ್ತೆ. ವಿಡಿಯೋನ ಎಲ್ಲ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ಹಾಗೆ ಇವಾಗ ಸ್ನಾನ ಮಾಡ್ಕೊಂಡ್ ಬಂದಿದ್ದೀನಿ. ಸೊ ತಲೆ ಸ್ನಾನ ಮಾಡಿದೆ. ಯಾಕೋ ನಮ್ಮಮ್ಮ ಮಾಡಿರೋ ಎಣ್ಣೆನ ಹಚ್ಕೊಂಡು 2 ಸರಿ ವಾಶ್ ಮಾಡಿದ್ರು ಕೂಡ ಎಣ್ಣೆನೇ ಹೋಗಿಲ್ಲ. ಹಾಗಾಗಿ ಇವತ್ತು ಸ್ವಲ್ಪ ಶಾಂಪು ಜಾಸ್ತಿ ಹಾಕೊಂಡು <laughs> ವಾಶ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಇನ್ನು ಹೊರಗಡೆ ಸಿಚುವೇಶನ್ ನೋಡಿದ್ರೆ ಫುಲ್ ತಂಪು ತಂಪು ಇದೆ. ಹಾಗಾಗಿ ಯಾಕೆ ರಿಸ್ಕ್, ಆಲ್ರೆಡಿ ಬಂದು ಸ್ವಲ್ಪ ರೆಡಿ ಆಗೋದ್ರೊಳಗಡೆ 3 ಅಕ್ಷಿ ಬಂತು. ಇನ್ನು ಅಕ್ಷಿ ಬಂದಿದೆ ಅಂತಂದರೆ ನನ್ನ ತಲೆ ಹಿಂಗೆ ಬಿಟ್ಟರೆ ಮುಗ್ದೋಯ್ತು. ಸ್ವಲ್ಪ ಶೀತ ಜ್ವರಕ್ಕೆ ಭಯ ಪಡ್ತೀನಿ ನಾನು. ಯಾಕೆ ಅಂತಂದರೆ ಮತ್ತು ನಾನೇ ಮಲ್ಕೊಂಡ್ರೆ ಮನೇಲಿ ಎಲ್ಲದೂ ಕೂಡ ಅಲ್ಲೋಲ ಕಲ್ಲೋಲ ಆಗುತ್ತೆ ಅಂತೇಳಿ ಹೇರ್ ಡ್ರೈಯರ್ ಮಾಡ್ಕೋಬೇಕು ಅಂತ ಇಟ್ಕೊಂಡಿದ್ದೀನಿ. ಮಿಟ್ಟು ಮಿಂಚು ಇಬ್ಬರು ಮಲ್ಕೊಂಡಿದ್ದಾರೆ. ಇನ್ನು ನಾನು ಹೇರ್ ಡ್ರೈ ಮಾಡ್ಕೊಂಡೋಗಿ ತಿಂಡಿ ತಿನ್ನಬೇಕು. ಸೊ ಮಾಡ್ಕೊಂಡ್ಬಿಡ್ತೀನಿ ಬೇಗ. ಸೊ ಇದು ತುಂಬ ಚೆನ್ನಾಗಿದೆ, ನನ್ನ ಫೇವ್ರೆಟ್ ಇದು ಅಗಾರೋ. ಇದರಲ್ಲಿ ಏನಂತಂದರೆ ಕೋಲ್ಡ್, ಮೀಡಿಯಮ್, ಹಾಟ್ ಇದು ಬರುತ್ತೆ. ಮತ್ತು ಫಸ್ಟ್ ಸ್ಟೆಪ್, ಸೆಕೆಂಡ್ ಸ್ಟೆಪ್ ಕೂಡ ಬರುತ್ತೆ. ಸೊ ಕ್ವಿಕ್ ಆಗಬೇಕು ಅಂತಂದರೆ ಇವಾಗ ಮೂರನೇ ಸ್ಟೆಪ್ಪಲ್ಲಿ ಅಂದರೆ ಜಾಸ್ತಿ ಪವರ್ ಇಟ್ಕೊಂಡು ಮಾಡ್ಕೊತೀನಿ. ನಾನು ಹೇರ್ ಡ್ರೈ ಮಾಡ್ಕೊತಾ ಇದ್ರೆ ಜಯಂತ್ ಬಂದು ನನಗೆ ಡಿಸ್ಟರ್ಬ್ ಮಾಡ್ತಾ ಇದ್ದಾರೆ ನೋಡಿ.
ನಾನು ಹೇರ್
ಹೇರ್ ಕೋಂಬದು, ಹೇರ್ ಕೋಮ್ ಮಾಡ್ಕೊತಿದಾರಂತೆ ಅವರು. ಓಕೆ, ಪರವಾಗಿಲ್ಲ, ಸ್ವಲ್ಪ ಡ್ರೈ ಆಯಿತು, ಇಷ್ಟು ಸಾಕು. ಹಾಗೆ ಕ್ಲಿಪ್ ಹಾಕೊಂಡು ಆಮೇಲೆ ಮತ್ತೆ ತಲೆ ಬಾಚ್ಕೊಂಡ್ರೆ ಆಯಿತು. ಓ ಮೇಡಮ್ ಅವರಿದ್ರು.
ಇಷ್ಟೊಂದು ಹಿಂಸೆ ಕೊಟ್ರೆ ಯಾರು ಇರ್ತಾರೆ ಗುರು?
ಯಾರು ಯಾರು ಹಿಂಸೆ ಕೊಟ್ಟಿದ್ದು ನಿನ್ಗ? ನಾನಾ? ಇದು ನೋಡಿ ಸಾಕು ನೋಡಿ ಹೆಂಗೆ ಮೇಕಪ್ ಆಗ್ತಾರೆ ಜಯಂತ್, ಲಿಪ್ ಬಾಮ್ ಎಲ್ಲ ಹಚ್ಕೊಂತಾರೆ. ಆ್ಯಕ್ಚುಲಿ ಇದು ವಿಂಟರ್ ಸೀಸನ್ ಅಲ್ವಾ, ಸೊ ವಿಂಟರ್ ಸೀಸನ್ ಬಂತು ಅಂತಂದರೆ ಎಲ್ರಿಗೂ ತಲೆನೋವು ಇದು. ಹಾಗಾಗಿ ಯಾವ ಸೀಸನ್ ಮಿಸ್ ಆದ್ರೂ ಪರವಾಗಿಲ್ಲ, ವಿಂಟರ್ ಸೀಸನ್ಗೆ ನಮ್ಮ ಜಯಂತ್ ಒಂದು ಸಪ್ರೇಟ್ ಲಿಪ್ ಬಾಮ್ ಬಂದ್ಬಿಡುತ್ತೆ. ಅದು ರ್ಯಾಂಡಮ್ ಆಕ್ಟಿವಿಟಿ ಅದು. ಅಬ್ಬ ನನ್ನ ಮಗಳು ಕರೀತಿದ್ದಾಳೆ, ಬನ್ನಿ. ಮಿಂಚು ಎದ್ದೇಳ್ತಿದ್ದಾಳೆ, ಮತ್ತೆ ಅವಳನ್ನ ತೂಗ್ತಾ ಇದ್ದಾರೆ ಮಲ್ಕೊತಾಳೇನೋ ಅಂತೇಳಿ. ಅವಳು ಮಲ್ಕೊಳ್ಳಲ್ಲ, ಟೈಮ್ ಆಲ್ರೆಡಿ ಆಯಿತು. ಸೊ ಅವಳದು ಎದ್ದೇಳೋಂಥ ಟೈಮು. ಇನ್ನು ಅವ್ರಿಗೋಸ್ಕರ ನಾನು ರಾತ್ರಿ ರಾಗಿ ನೆನೆ ಹಾಕಿಟ್ಟಿದ್ದೆ.
ಸೊ ಅದನ್ನು ಮಾಡಬೇಕು, ಬೇಬಿ ಫುಡ್ ಮಾಡಬೇಕು ಅವಳಿಗೋಸ್ಕರ. ಸೊ ತುಂಬ ಚೆನ್ನಾಗಿರುತ್ತೆ ಅದು, ತುಂಬ ಹೆಲ್ತಿಗೆ ಒಳ್ಳೆಯದು. ಆಮೇಲೆ ಏನು ಗೊತ್ತಾ, ಅವಳಿಗೆ ತುಂಬ ಬೇಗ ಫೀಡಿಂಗ್ ಬಿಡಿಸ್ಬೇಕು ಅನ್ನೋದು ಮೈಂಡಲ್ಲಿ ಬಂದುಬಿಟ್ಟಿದೆ. ನಾನು ತುಂಬ ವೀಕ್ ಆಗ್ತೀನಿ ಅನ್ನೋ ಕಾರಣಕ್ಕೆ ಆಲ್ರೆಡಿ ಮೂರನೇ ಪಾಪು ತುಂಬ ಫೀಡಿಂಗ್ ಅನ್ನೋ ಒಂದು ಮೈಂಡಲ್ಲಿದೆ. ಸೊ ಹಾಗಾಗಿ ಸ್ವಲ್ಪ ಸಾಲಿಡ್ಸ್ ಜಾಸ್ತಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಮಿಂಚುಗೆ. ಆ್ಯಂಡ್ ಆಲ್ರೆಡಿ 11 months complete ಆಗಿ ಬಂತಲ್ಲ, ಸೊ ಮಾಡ್ಬೋದು. ಚಡ್ಡಿ ಹಾಕಿಲ್ಲ, ಇಗ್ನೋರ್. ಆ್ಯಂಡ್ ಕಳ್ಳಿ ಬೋವ ಅಮ್ಮ ಮುದ್ದಮ್ಮ ನಿಂದು ಎರಡು ಜುಟ್ಟು ಹಾಕಿದ್ದೆ, ಅದು ರಾತ್ರಿ ಹೋಗ್ಬಿಟ್ಟಿದ್ದು. ಓ ಓ ನಾನು ಸ್ಮೈಲ್ ಮಾಡು. Good morning, good morning. ಅಪ್ಪ ಅಮ್ಮಗಿಂತ ಜಾಸ್ತಿ ಅಪ್ಪ ಇಷ್ಟ. ಅಪ್ಪ ಇಷ್ಟ. ನೋಡ್ಕೊಳ್ಳೋದೆಲ್ಲ ನಾನು, ಊಟ ಮಾಡಿಸೋದು ನಾನು, ಸ್ನಾನ ಮಾಡಿಸೋದು ನಾನು. ಆದರೆ ಅವ್ರ ಅಪ್ಪ ಬಂದಾಗ ಅವಳು ಹೆಂಗೆ ಫೀಲ್ ಮಾಡ್ತಾಳೆ ಅಂದರೆ, ಇನ್ನೂ ಕಿಟಕಿಲ್ ಕಂಡ್ರು ಕೂಡ ಪಪ್ಪ ಅಂತಾಳೆ. ಅಮ್ಮ ಅಂತ ಅನ್ನಲ್ಲ, ಅಮ್ಮ ಅಂತ ರೇರ್ಲಿ ಅಂತಾಳೆ, ಪಪ್ಪ ಅಂತ ಮಾತ್ರ ಅಂತಾನೆ ಇರ್ತಾಳೆ. ಅವರಪ್ಪ ಬಂದ ತಕ್ಷಣ ಪಪ್ಪ ಪಪ್ಪ ಅಂತಾಳೆ. ಆ್ಯಂಡ್ ಇನ್ನೊಂದು ಏನು ಗೊತ್ತಾ, ಒಂದು 3 ಡೇಸ್ ಆಯ್ತಲ್ಲ ಅವಳು ನಿಂತ್ಕೊಳ್ಳೋ ಸ್ಟಾರ್ಟ್ ಮಾಡಿ, 3 ದಿನ ಆಯಿತು. ಒಬ್ಬಳೇ ಸುಮ್ಮನೆ ಎದ್ದೇಳ್ತಾಳೆ ನಿಂತ್ಕೊಂತಾಳೆ, ಎದ್ದೇಳ್ತಾಳೆ ನಿಂತ್ಕೊಂತಾಳೆ. ಒಂದು ಹೆಜ್ಜೆ ಇಟ್ಟಿಲ್ಲ ಇನ್ನು, ಮೇ ಬಿ ಈ ತಿಂಗಳಲ್ಲಿ ಇಡಬಹುದು. ಆದರೆ ಒಬ್ಬಳೇ ಮಾತ್ರ ಇಂಡಿಪೆಂಡೆಂಟಾಗಿ ಸ್ಟ್ಯಾಂಡ್ ಆಗ್ತಾಳೆ ಅಲ್ಲಮ್ಮ? ಅಲ್ಲ ಅಲ್ಲ, ಬಂತು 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 ಬಂತು, ಬಂಗಾರ ಬಂಗಾರ ಬಂತು, ಬಂಗಾರ ಬಂತು. Hi hi, good morning. Jayanth ಕೂಡ ಹೊರಟಾಯಿತು. ಅವರು ತಿಂಡಿ ಆಗ್ಲೇ ಮಾಡಿದ್ರು ಚಿಟ್ಟಿ ಜೊತೆ. ಸೊ ಇವಾಗ ಹೊರಡ್ತಿದ್ದಾರೆ, ನಾವು ಕೂಡ ತಿಂಡಿ ಮಾಡೋಣ. ಇವತ್ತು ಹೂ ತಂದಿಲ್ಲ, ಹಂಗೆ ಪೂಜೆ ಮಾಡ್ತೀನಿ.
ಹ್ಞೂ.
ಇನ್ನು ಫ್ರೆಂಡ್ಸ್, ಇವಾಗ ನಾನು ಮಕ್ಕಳಿಗೋಸ್ಕರ ರೆಸಿಪಿ ಮಾಡೋಣ ಅಂತ ಅಂದ್ಕೊಂಡು ಮಾಡ್ತಿದ್ದೀನಿ. ಇತ್ತೀಚೆಗೆ ಇದನ್ನು ಟ್ರೈ ಮಾಡಿದ್ದಾಗಂತೂ ತುಂಬಾ ಇಷ್ಟ ಆಗ್ತಾ ಇದೆ ನನಗೆ ಇದನ್ನು ಮಾಡೋದಕ್ಕೆ. ಒಂದು ತುಂಬ ಸಿಂಪಲ್, ಹಾಗೆ ಇನ್ನೊಂದು ಸಖತ್ ಹೆಲ್ತಿ, ಹಾಗೆ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಇನ್ನೊಂದು ತುಂಬ ಇಂಪಾರ್ಟೆಂಟ್ ಯಾಕೆಂದರೆ ನನ್ನ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾ ಇದ್ದಾರೆ. ಹಾಗಾಗಿ ಇವಾಗ ಅವರಿಗೆ ಇಷ್ಟ ಆಗದಿರೋ ತಿನ್ನೋದಕ್ಕಿಂತ ಇಷ್ಟಪಡ್ತಾ ಇರೋದನ್ನು ಮಾಡ್ಕೊಳ್ಳೋದ್ರಲ್ಲಿ ತಪ್ಪಿಲ್ಲ. ಹಾಗೂ ಎಷ್ಟು ಸಿಂಪಲ್ ಪ್ರೊಸೀಜರ್ ಅಂದರೆ, ಮಲ್ಗೋದಕ್ಕಿಂತ ಮುಂಚೆ ಸ್ವಲ್ಪ ರಾತ್ರಿ ಒಂದು ಟೀ ಲೋಟದಷ್ಟು ನಾವು ರಾಗಿನ ನೆನೆ ಹಾಕಿ ಮಲ್ಕೊಳ್ಳೋದು, ಬೆಳಗ್ಗೆ ಎದ್ದು ಆರಾಮಾಗಿ ರುಬ್ಬಿ ಅದರಿಂದ ಹಾಲು ತೆಗೆದು ನಾವು ಗಂಜಿ ಮಾಡಿಕೊಟ್ಬಿಟ್ರೆ ತುಂಬ ಚೆನ್ನಾಗಿರುತ್ತೆ. ಪೌಡರ್ ಕೂಡ ಮಾಡ್ಕೋಬೋದು. ಹಾಗೆ ಪೌಡರ್ ಮಾಡ್ಕೊಳ್ಳೋಕ್ಕೆ ಕೆಲವೊಂದಷ್ಟು ಬೇಳೆಕಾಳುಗಳು ಖಾಲಿ ಆಗಿದೆ, ಹಾಗಾಗಿ ಸ್ವಲ್ಪ ವೇಟ್ ಮಾಡ್ತಾ ಇದ್ದೀನಿ. ತಂದ್ಕೊಂಡು ಅದಾದಮೇಲೆ ಪೌಡರ್ ರೆಡಿ ಮಾಡಬೇಕು. ಲಾಸ್ಟ್ ಟೈಮ್ ಮಾಡಿರೋದೆಲ್ಲ ಖಾಲಿ ಆಗಿಬಿಟ್ಟಿದೆ. ಇವಾಗ ಈ ಥರ ಮೇಂಟೈನ್ ಮಾಡ್ತಾ ಇದ್ದೀನಿ. ಮತ್ತು ಕೆಲವೊಂದು ರೆಸಿಪಿಗಳು ಕೂಡ ಮಾಡಿ ಮಾಡಿ ಕೊಡ್ತಾ ಇದ್ದೀನಿ ಮಕ್ಕಳಿಗೆ. ಕಿಚಡಿ ಆ ಥರದ್ದೆಲ್ಲ ಕಂಟಿನ್ಯೂಸ್ ಆಗಿ ಮಾಡಿಕೊಡ್ತಾ ಇದ್ದೀನಿ. ಹಾಗಾಗಿನೇ ತಲೆ ಕೆಡಿಸ್ಕೊಂಡಿಲ್ಲ. ರೇಷನ್ ತರುವಾಗ ಅದಕ್ಕೂ ಸೇರಿಸಿ ತರಿಸಿ ಆಮೇಲೆ ಪೌಡರ್ ಮಾಡಿಟ್ಕೋಬೇಕು. ಇನ್ನೇನು ಪೌಡರ್ ಇದ್ದರೆ ಏನೋ ಒಂಥರ ಧೈರ್ಯ, ಓಕೆ ಇನ್ಸ್ಟಂಟಾಗಿ ಮಾಡಿಕೊಟ್ಬಿಡ್ಬೋದು ಮಕ್ಕಳಿಗೆ ಅಂತೇಳಿ. ಈವನ್ ನಾನು ಹೆಂಗೆ ಮಾಡ್ತೀನಿ ಅಂದರೆ, ಮಿಂಚುಗೆ ಏನು ಮಾಡ್ತೀನೋ ಮಿಟ್ಟು ಕೂಡ ಅದೇ ತಿನ್ನಿಸ್ತೀನಿ. ಹಾಗಾಗಿ ನನಗೆ ಭಾರ ಅನಿಸಲ್ಲ. ಹಾಗೆ ಮಿಟ್ಟುಗೆ ಏನಾದರೂ ಮಾಡಿದರೆ ಅದನ್ನು ಮಿಂಚು ಕೂಡ ತಿನ್ನಿಸ್ಬೋದು. ನಮ್ಮ ಮಿಂಚು ಸ್ವಲ್ಪ ಸ್ಟ್ರಾಂಗ್ ಇದ್ದಾಳೆ. ಸೊ ಖಾರ ಗೀರ ಅದನ್ನೆಲ್ಲ ಏನು ನೋಡಲ್ಲ, ಆರಾಮಾಗಿ ತಿಂತಾಳೆ. ನಮಗೆ ಆಶ್ಚರ್ಯ ಅನಿಸುತ್ತೆ. ಮಿಟ್ಟು ತಿನ್ನಲ್ಲ, ಬಟ್ ಮಿಂಚು ತಿಂತಾಳೆ ಆರಾಮ್ಸೆ. ಹಾಗೆ ಪೌಡರ್ ರೆಡಿ ಮಾಡಿ ಇಟ್ಕೊಳ್ಳೋದಕ್ಕೂ ಇದಕ್ಕೂ ಏನು ಡಿಫ್ರೆನ್ಸ್ ಅಂತಂದರೆ, ಪೌಡರಲ್ಲಿ ಸ್ವಲ್ಪ ಇನ್ನು ಮುದ್ದೆ ಒಂದು ಫ್ಲೇವರ್ ಬರುತ್ತೆ. ಬಟ್ ಇದೇನು ಗೊತ್ತಾ, ಒಂಥರ ಬೆಣ್ಣೆ ಮುಟ್ಟದಂಗೆ ಇರುತ್ತೆ ಫ್ರೆಂಡ್ಸ್ ಇದು ಈ ಥರದ ಗಂಜಿ ಏನಾದರೂ ಮಾಡಿದ್ರೆ. ಸೊ ಹಾಗಾಗಿ ನಂಗೆ ತುಂಬ ಇಷ್ಟ ಆಗ್ತಾಯಿದೆ, ಓ ಮಕ್ಳಿಗೆ ಈ ಥರ ಇದ್ದರೆ ತುಂಬ ಚೆನ್ನಾಗಿರುತ್ತೆ ಅಂತೇಳಿ. ಹಾಗೆ ನಾನಿವಾಗ ಒಂದು 6 ತಿಂಗಳು ಮಕ್ಕಳಿಂದ ಏನಾದರೂ ನಾವು ಈ ಥರ ರೆಸಿಪಿ ಸ್ಟಾರ್ಟ್ ಮಾಡ್ತೀವಿ ಅಂತಂದರೆ ಎಷ್ಟು ತೆಳುವಾಗುತ್ತೋ ಅಷ್ಟು ಹಾಕ್ಬೋದು. ಬಟ್ ನನಗೆ ಆಲ್ರೆಡಿ ನನ್ನ ಮಗಳಿಗೆ 11 ತಿಂಗಳು, ಇನ್ನೊಬ್ಳಿಗೆ 3 ವರ್ಷ ಆಗಿರೋದ್ರಿಂದ ಮುದ್ದೆ ಥರ ಮಾಡ್ಕೊಂಡ್ಬಿಟ್ರೆ ಕೈಯಲ್ಲಿ ನುಣುಪಾಗಿ ಜಾರ್ತಿರುತ್ತೆ, ಒಂಥರ ಗುಳಿ ಗುಳಿ ಮಾಡಿ ಇಟ್ಬಿಟ್ರೆ ಬೇಗ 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 ತಿಂತಾರೆ.
ಹಾಗಾಗಿ ಮುದ್ದೆ ಥರನೇ ಮಾಡ್ಕೊತಾ ಇದ್ದೀನಿ. ಇನ್ನು ಗಂಜಿ ಯಾವ ಥರ ಮಾಡ್ಕೋಬೇಕು ಅಂತ ಹೇಳಿ ಆಲ್ರೆಡಿ ನಾನು ಶಾರ್ಟ್ಸಲ್ಲೂ ಅಪ್ಲೋಡ್ ಮಾಡಿದ್ದೀನಿ ಮತ್ತು ರೀಲ್ಸಲ್ಲೂ ಅಪ್ಲೋಡ್ ಮಾಡಿದ್ದೀನಿ. ಸೊ ಅಲ್ಲಿ ನೀವು ಚೆಕ್ ಮಾಡ್ಬೋದು. ಇನ್ನು ಹಾಲ್ಬಾಯಿ ಅಂತಾರೆ ಗೊತ್ತಾ, ರಾಗಿ ಹಾಲ್ಬಾಯಿ ಅಂತ ಕೆಲವೊಬ್ರು ಮಾಡ್ತಿರ್ತಾರೆ. ಯಾವಾಗಲೂ ಮನೇಲಿ ಹೀಟ್ ಜಾಸ್ತಿ ಆಗ್ತಾ ಇದೆ ಕೆಲವೊಬ್ಬರಿಗೆ ಅಂತಿದ್ದಾಗ ಆ ಹೀಟನ್ನು ಕಂಟ್ರೋಲ್ ಮಾಡೋದಕ್ಕೆ ಆ ಒಂದು ಸ್ವೀಟ್ನ ಜಾಸ್ತಿ ಮಾಡ್ತಿರ್ತಾರೆ ಮನೇಲಿ. ಅದು ಹೆಂಗೆ ಅಂತಂದರೆ ಸೇಮ್ ಆ್ಯಸ್ it is ಇದೇ ಥರ ರಾಗಿ ನೆನೆ ಹಾಕಿ ಅದಾದಮೇಲೆ ಬೆಳಗ್ಗೆ ಎದ್ದು ಕೊಬ್ಬರಿ ತುರಿನ ಮತ್ತು ಬೆಲ್ಲನ ಹಾಕಿ ಚೆನ್ನಾಗಿ ರುಬ್ಕೊಂಡು ಪಾನಕ ಥರ ಮಾಡಿಕೊಂಡು ಒಂದು ತಟ್ಟೆಲಿ ಹಾಕಿ ಸ್ವೀಟ್ ಥರ ಮಾಡ್ಕೊತಾರೆ. ಅದನ್ನು ಬರೋವಂಥ ವಾರಗಳಲ್ಲಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಮಾಡಿದ್ರೆ ಡೆಫಿನೆಟ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿರ್ತೀನಿ. ಫ್ರೆಂಡ್ಸ್, ಈಗ ರಾಗಿನ ಪೂರ್ತಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಕೂಡ ರುಬ್ಬಿ ಪೇಸ್ಟ್ ಮಾಡಿಕೊಂಡು ಅದರಿಂದ ಹೊರಗಡೆ ತೆಗೆದಿರುವಂಥ ಹಾಲು ಕೂಡ ರೆಡಿ ಆಗಿದೆ. ಇವಾಗ ಒಂದು ಪಾತ್ರೆ ಇಟ್ಕೊಂಡು
ಇನ್ನೊಂದೇನೆಂದರೆ, ನಾನು ಇವಾಗ ಏನು ರೆಡಿ ಮಾಡಿಕೊಂಡೆ ಹಾಲು, ಅದಕ್ಕೆ ಇನ್ನೊಂದು ಸ್ವಲ್ಪ ನಾವು ನೀರನ್ನು ಆ್ಯಡ್ ಮಾಡಿ ತೆಳ್ಳಗೆ ಏನಾದರೂ ಕನ್ಸಿಸ್ಟೆನ್ಸಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಗಂಜಿ ಥರ ಬರುತ್ತೆ. ಸೊ ಈ ಥರ ದಪ್ಪ ಇರುವಂಥ ನೀರನ್ನು ಹಾಕಿ ನಾವೇನಾದರೂ ಗಂಜಿ ಮಾಡ್ಕೊಳಕ್ಕೆ ಹೋದರೆ ಮುದ್ದೆ ಥರ ಆಗುತ್ತೆ. ಸೊ ನನಗೆ ಇವಾಗ ಬೇಕಾಗಿರೋದು ಮುದ್ದೆ ಥರ. ಸೊ ಇದಕ್ಕೊಂದು ಸ್ವಲ್ಪ ಬೆಲ್ಲ ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ಬೆಲ್ಲ ಬೇಡ ಅಂತಂದರೆ ಸಾಲ್ಟ್ ಕೂಡ ಆ್ಯಡ್ ಮಾಡ್ಕೋಬೋದು. ಬಟ್ ಇದಕ್ಕೆ ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ಬೆಲ್ಲದಕ್ಕಿಂತ ಸಾಲ್ಟ್ ಒಂದು ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಒಂಥರ ಅಂಬ್ಲಿ ಥರ ಇರುತ್ತಲ್ಲ, ಆ ಟೇಸ್ಟ್ ಯಾರಿಗೆ ತಾನೇ ಇಷ್ಟ ಆಗಲ್ಲ. ನಮ್ಮ ಮಿಂಚು ಮೇಡಮ್ ಅವ್ರಿಗೆ ಮೇನಾಗಿ ಆ ಥರ ಟೇಸ್ಟೇ ಇರಬೇಕು ತಿನ್ನಿಸ್ಬೇಕು ಅಂತಂದರೆ. ಫ್ರೆಂಡ್ಸ್ ನೋಡಿ, ಈ ಒಂದು ಹಿಟ್ಟು ಮಾಡುವಾಗ ಮೇನ್ಲಿ ಏನಂದರೆ ಕಲಿಸ್ತಾನೆ ಇರಬೇಕು, ಇಲ್ಲಾಂದರೆ ಗಂಟಾಗ್ಬಿಡುತ್ತೆ. ಆ್ಯಂಡ್ ಇವತ್ತು ನಾನು ಮುದ್ದೆ ಥರ ಮಾಡ್ತಿರೋದ್ರಿಂದ ಈ ಥರ ಸ್ವಲ್ಪ ಗಟ್ಟಿ ಮಾಡ್ಕೊತಾ ಇದ್ದೀನಿ. ಬಟ್ ಕಂಟಿನ್ಯೂಸ್ ಆಗಿ ಕಲಿಸ್ತಾ ಇದ್ದೀನಿ. ಸೇಮ್ ಆ್ಯಸ್ it is ಮುದ್ದೆ ಥರ ನಾವು ಮುದ್ದೆನ ಹೆಂಗೆ ನಾದ್ಕೊಂತೀವೋ ಚೆನ್ನಾಗಿ ಅದೇ ಥರ ನಾದ್ಕೊಂಡ್ರೆ ಆಯಿತು. ಸೊ ಗ್ಯಾಸ್ ಮೇಲೆ ಲೋ ಫ್ಲೇಮ್ ಇಟ್ಕೊಂಡೇ ಮಾಡ್ಕೊತೀನಿ ಯಾವಾಗಲೂ. ಇನ್ನು ಮಿಟ್ಟುಗೋಸ್ಕರ ಅಂತೇಳಿ ಸ್ವಲ್ಪ ಒಂದು ಬಾಕ್ಸ್ಗೆ ಒಂದು ಸ್ವಲ್ಪ ತುಪ್ಪ ಸವರಿ ಅದರಲ್ಲಿ ಸ್ಟೋರ್ ಮಾಡಿಕ್ತಾ ಇದ್ದೀನಿ. ಯಾಕೆ ಅಂದರೆ ಅವಳೆದ್ದಾಗ ಅಂದರೆ ನಾನು ಹೋಗಿ ಅವಳಿಗೆ ನಮ್ಮ ಮಿಂಚುಗೆ ತಿನ್ಸ್ಕೊಂಡು ಕುತ್ಕೊಳ್ಳೋದ್ರೊಳಗಡೆ ಅವಳು ಕೂಡ ಎದ್ಲು. ಬಟ್ ಎದ್ದಾಗ ಸ್ವಲ್ಪ ತಣ್ಣಗಾಗಿದ್ದರೆ ಒಂಥರ ಬಾಕ್ಸಲ್ಲಿ ಏನು ಶೇಪ್ ಬಂದಿರುತ್ತೆ, ಆ ಶೇಪ್ ಬಂತು ಅಂತಂದರೆ ನಾನು ಕೇಕ್ ತಗೊಳಮ್ಮ ಅಂತ ಹೇಳಿ ತಿನ್ನಿಸ್ಬೋದು. ಮಕ್ಕಳಿಗೆ ನಾವು ಏನು ಅಂದರೆ ಆಟ ಆಡ್ಸ್ಕೊತ ಎಷ್ಟು ತಿನ್ನಿಸ್ತೀವೋ ಅಷ್ಟು ತಿನ್ನೋದನ್ನು ಕಲಿತಾರೆ. ನಮ್ಮ ಮನೇಲಿ ಅದು ರ್ಯಾಂಡಮ್ ಹೆಂಗೆ ಅಂದರೆ ಆಟ ಆಡ್ಸ್ಕೊತಾನೆ ತಿನ್ನೋದು. ನಾನು ಕತೆಗಳು ಹೇಳ್ಕೊಂತ ಅವ್ರ ಜೊತೆ ವಟ ವಟ ಅನ್ಕೋಂತ ತಿನ್ನಿಸ್ತಾ ಇರ್ತೀನಿ.
ಇನ್ನು ಈ
ಈ ಬೌಲಲ್ಲಿ ನಾನು ಇವಾಗ ಹಾಕಿ ಇಟ್ಕೊಂಡಿರೋದು ಯಾರಿಗೆ ಅಂತಂದರೆ ನಮ್ಮ ಸಣ್ಣ ಮೇಡಮ್ ಅವ್ರಿಗೆ. ಸೊ ಎಷ್ಟು ಫ್ಲಫಿಯಾಗಿ ಬಂದಿದೆ ಅಲ್ವಾ, ಎಷ್ಟು ಸ್ಮೂತ್ ಬಟರಿ ಸ್ಟ್ರಕ್ಚರ್, ನನಗಂತೂ ತುಂಬಾ ಇಷ್ಟ ಆಯಿತು. ಒಂದು ಸ್ವಲ್ಪ ನಾನು ಕೂಡ ತಿಂದಿದ್ದೀನಿ. ಎಷ್ಟು ಚೆನ್ನಾಗಿದೆ ನೋಡಿ. ಇಷ್ಟು ಸಾಫ್ಟಾಗಿತ್ತು ಅಂದರೆ ನಾವು ಮಕ್ಕಳಿಗೆ
ಗುಳಿ ಗುಳಿ ಮಾಡಿ ಇಕ್ತಾ ಇದ್ರೆ ಈಸಿಯಾಗಿ ಹೋಗುತ್ತೆ, ಆಮೇಲೆ ಈಸಿಯಾಗಿ ಡೈಜೆಷನ್ ಆಗುತ್ತೆ. ಇದು ತುಂಬ ಹೆಲ್ತಿಗೆ ಒಳ್ಳೆಯದು ಫ್ರೆಂಡ್ಸ್. ಆಮೇಲೆ ಇನ್ನೊಂದು ವಿಚಾರ ಏನಂತಂದರೆ, ಶೀತ ಇರೋರು ತಿನ್ನಿಸ್ಬೋದಾ ಅಂತ ಹೇಳಿ, ಅಂದರೆ ಮಕ್ಕಳಿಗೆ ತುಂಬ ಶೀತ ಆಗ್ತಾ ಇದೆ ಅಂತಂದಾಗ ಅವಾಯ್ಡ್ ಮಾಡಿ ಸ್ವಲ್ಪ. ಅಂದರೆ ನಾನಿವಾಗ ಇದನ್ನೇನು ಹೇಳ್ತೀನಿ ಅಂದರೆ, ಪ್ರತಿದಿನ ಬೆಳಗ್ಗೆ ಎದ್ದು ಮಕ್ಕಳಿಗೆ ಖಂಡಿತ ಈ ಒಂದು ರೆಸಿಪಿ ಮಾಡಿಕೊಡ್ಬೋದು. ಯಾರಿಗೆ ಶೀತದ ಮೈ ಅಂತಾರೆ, ಯಾರಿಗೆ ಶೀತ ಸ್ವಲ್ಪ ಜಾಸ್ತಿ ಆಗ್ತಿರುತ್ತೆ ಅಂಥವ್ರು ಇದನ್ನು ಅವಾಯ್ಡ್ ಮಾಡಬೇಕು. ಯಾಕಂದರೆ ಮತ್ತೆ ಇದು ಶೀತನೇ ಆಗುತ್ತೆ, ಸ್ವಲ್ಪ ಕೋಲ್ಡ್ ಅಲ್ವಾ, ಹಾಗಾಗಿ.
ಇಬ್ರಿಗೂ ಊಟ ಮಾಡಿಸ್ದೆ. ಇವಳಿಗೆ ಮಾಡಿಸುವಾಗ ಅವಳಿದ್ಲು, ಹಾಗಾಗಿ ಅವಳಿಗೆ ಊಟ ಮಾಡಿಸ್ದೆ. ಯಾಕಮ್ಮ ಯಾಕ ಅವಳಿಗೆ ಸಿಟ್ಟು ಬಂದ್ಬಿಡ್ತೀಗ? ಯಾಕೆ ಅಂತಂದರೆ ಅವ್ರ ಅಕ್ಕ ಇವಳು ಫೋನ್ ಇಟ್ಕೊಂಡಿದ್ಲು, ಇವಳು ಹೊಡೆದಾಡಿ ಫೋನ್ ಇಸ್ಕೊಂಡ್ಬಿಡ್ತಾಳೆ ಇತ್ತೀಚೆಗೆ ಅವ್ರ ಅಕ್ಕ ಅರುಣನ ಹತ್ರ. ಸೊ ಅವಳು ಹಿಡ್ಕೊಂಡು ಹೋದ್ಲ, ಹಾಗಾಗಿ ಅಳ್ತಾ ಇದ್ದಾಳೆ. ಇನ್ನು ಇಬ್ರಿಗೂ ಸ್ನಾನ ಮಾಡಿಸ್ಬೇಕು. ನಾನು ತಿಂಡಿ ತಿಂದೆ, ಇಬ್ರಿಗೂ ಕೂಡ ತಿನ್ನಿಸ್ದೆ. ಅವಳು ಹಾಲು ಕೂಡ ಕುಡ್ದಿದ್ದಾಯ್ತು ಮಿಟ್ಟು. ಇವಾಗ ಸ್ನಾನ ಮಾಡಿಸ್ಬೇಕು. ಅಕ್ಕ ಇನ್ನೂ ಬಂದಿಲ್ಲ, ಯಾಕೋ ಲೇಟ್ ಮಾಡ್ತಾರೆ ಅವರು. ಸೊ ವಾರದ ದಿನ ಅಂತಂದ್ರೂ ಲೇಟ್ ಆಗಿಬಿಡುತ್ತೆ, ನನಗೊಂದು ಸ್ವಲ್ಪ ಟೆನ್ಷನ್ ಆಗಿಬಿಡುತ್ತೆ. ಇನ್ನು ನಾನು ಅವ್ರು ಬಂದಾಗ ಇದೆಲ್ಲ ಕ್ಲೀನ್ ಮಾಡಿಕೊಂಡು ಅವರು ಯಾವಾಗ ಕೆಲಸ ಎಲ್ಲ ಮುಗಿಸ್ತಾರೆ, ಪೂಜೆ ಗೀಜೆ ಮಾಡಿ ಇವರಿಬ್ರಿಗೂ ಸ್ನಾನ ಮಾಡಿಸ್ಬೇಕು. ಲೇಟ್ ಆಗಬಹುದು. ಆಮೇಲೆ ಏನು ಗೊತ್ತಾ, ಒಂದು ರೂಮಲ್ಲಿ ಪೂರ್ತಿ ಬಟ್ಟೆ ಅಂಟ್ಕೊಂಡ್ಬಿಟ್ಟಿದ್ದೀನಿ ನಂದೇ. ತೋರಿಸ್ತೀನಿ ನಿಮಗೆ, ಬೈಕೋಬೇಡಿ ದಯವಿಟ್ಟು ಯಾವ ಥರ ಕಚಾಟಿ ಮಾಡಿದ್ದೀನಿ ಅಂತೇಳಿ. ಯಾಕಂದರೆ ಪ್ಯಾಂಟ್ ಸಿಗ್ತಾ ಇದೆ, ಟಾಪ್ ಸಿಗ್ತಾ ಇಲ್ಲ, ಟಾಪ್ ಸಿಗ್ತಾ ಇದೆ, ಪ್ಯಾಂಟ್ ಸಿಗ್ತಾ ಇಲ್ಲ, ಎಲ್ಲ ಕೂಡ ಮಿಕ್ಸ್ ಆಗಿದೆ. ಇವಳಿಗೆ ಸಿಟ್ಟು ಬಂದರೆ ನನಗೆ ಹೊಡಿತಾಳೆ. ಯಾಕೆ ನಾನೇನು ಮಾಡಲಿ, ಅವಳು ಫೋನ್ ತಗೊಂಡೋದ್ರೆ. ಹ್ಞೂ ಅಕ್ಕನ ಅಕ್ಕ ಏನು ಮಾಡಿದ್ಲು, ಫೋನ್ ತಗೊಂಡೋದ್ಲ? ಹ್ಞೂ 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 ನಿಂದೆಷ್ಟು ಹಠ ನಿಂದು? ಆ ಸಣ್ಣ ಬೆಕ್ಕಿನ ಮರಿ ನೀನು, ಸಣ್ಣ ಬೆಕ್ಕಿನ ಮರಿ ನೀನು. ಪಾಪ. ಫಸ್ಟು ಇವಾಗ ನಾನು ಏನು ಮಾಡ್ಬೇಕಂದ್ರೆ ಸ್ನಾನ ಮಾಡಿಸ್ಬೇಕು ಬೇಬಿಗಳಿಗಿದ್ರು. ಈ ಸ್ನಾನ ಮಾಡಿಸಿ ರೆಡಿ ಮಾಡಬೇಕು, ರೆಡಿ ಮಾಡಬೇಕು, ರೆಡಿ ಮಾಡಬೇಕು, ರೆಡಿ ಮಾಡಬೇಕು, ರೆಡಿ ಮಾಡಬೇಕು. ಮಿಂಚು ರೆಡಿ ಮಾಡಬೇಕು, ರೆಡಿ ಮಾಡಬೇಕು, ರೆಡಿ ಮಾಡಬೇಕು. ಅಕ್ರ ಚಂದ, ಆದ್ರೆ ಹಠ ಜಾಸ್ತಿ. ನೀ ಮುಕ್ಕಿಟ್ಟುಣ್ಣದಿ, ನೀ ಮುಕ್ಕು, ನೀ ಮುಕ್ಕು. ಅವ್ವ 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 ಅಮ್ಮ ಅಮ್ಮ, ನನಗೆ ಹೊಡಿತೀಯ, ನನಗೆ ಹೊಡಿತೀಯ, ನನಗೆ ಹೊಡಿತೀಯ? ಏ ಸಂತಕಪ್ಪ ಇದ್ದಾವ. ಆ ಮಿಟ್ಟು ಸೊಂಕ ಬಿಡಿಯ. ಏ ಏ ಏ ಆ ಅಬ್ಬ ಹ್ಞೂ ಏ ಏ ಏ ಏ ಪ್ಶ್ಕ್ಯಾ. ನೋ, ಮುಟ್ಟಬಾರ್ದು, ಮುಟ್ಟಬಾರ್ದು.
ಇದೇ ನೋಡಿ ಬೇಡ ಅನ್ನೋದು ಗಲಾಟೆ ಬೇಕು, ಒಟ್ಟು ಅದು ಬೇಕು, ಬೇಕಂದ್ರೆ ಬೇಕು. ಆ ಮುದ್ದೆ ಏನು ಮಾಡಿದ್ನಲ್ಲ, ಬೆಲ್ಲ ಹಾಕಿ ರಾಗಿ ಮುದ್ದೆ ಸಖತ್ತಾಗಿತ್ತು ಫ್ರೆಂಡ್ಸ್. ನಿಜ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ನನಗೆ ಇವ್ರು ದೊಡ್ಡೋರು ಅಂತ ಅನ್ನೋ ಕಾರಣಕ್ಕೆ ನಾನು ಗಟ್ಟಿ ಮಾಡ್ಕೊಂಡೆ. ಸಣ್ಣವರು ಅಂತಂದರೆ ನೀರು ಸ್ವಲ್ಪ ಕನ್ಸಿಸ್ಟೆನ್ಸಿ ಜಾಸ್ತಿ ತೆಳ್ಳಗೆ ಮಾಡ್ಕೊಂಡ್ರೆ ಅಂಬ್ಲಿ ಥರ ಗಂಜಿ ಥರ ಆಗುತ್ತೆ. ಬಟ್ ಮುದ್ದೆ ಥರ ಗುಳು ಗುಳು ತುಂಬ ಸ್ಮೂತ್, ತುಂಬ ಸಾಫ್ಟ್ ಆಗಿರೋದಕ್ಕೆ ಒಂಥರ ಕೈಯಲ್ಲೇ ಮೆತ್ತ ಗುಳು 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 ಅನ್ನೋ ಥರ ತಿನ್ನಿಸ್ಬಿಟ್ಟೆ ಅವ್ರಿಗೆ. ಚೆನ್ನಾಗಿ ಇತ್ತು, ಚೆನ್ನಾಗಿತ್ತು. ಇನ್ನೂ ಇದೆ, ಹ್ಞೂ ಇನ್ನೂ ಇದೆ, ಮಧ್ಯಾಹ್ನ ತಿನ್ನಿಸ್ತೀನಿ, ಇನ್ನೂ ಇದೆ, ಆಮೇಲೆ ತಿನ್ನಿಸ್ತೀನಿ ಮತ್ತೆ. ಪ್ರತಿದಿನ ಬೆಳಗ್ಗೆನೇ ಎದ್ದೇಳ್ತಿದ್ಲು, ಇವತ್ತು ಬೆಳಗ್ಗೆ ಮಲಗಿಸ್ಬಿಟ್ವಿ ಸುಮ್ಮನೆ ಯಾಕೆ ಅಂತೇಳಿ. ಇವಾಗ ಇದ್ದಿದ್ದಾಳೆ ಅಂತಂದರೆ ಇನ್ನು ಸ್ನಾನ, ಮಧ್ಯಾಹ್ನ ಊಟ ಎಲ್ಲ ಆದ್ಮೇಲೆ ಮಲ್ಕೊಂತಾಳೆ. ಬಂಡು ಗುಂಡ ಬಂಡು ಗುಂಡ ಬಂಡು ಗುಂಡ. ಇಲ್ಲಿ ನೋಡಿ ಒಂದು ಚಿಕ್ಕ ಟೆಸ್ಟು ನಮ್ಮ ಮಿಂಚುನ. ಮಿಂಚು ಉಗ್ಗುತ್ತಾಗಿಲ್ಲ, ಉಗ್ಗು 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 ಬೇಡ, ಓ ಬೇಡ ಅಂತೆ ಅವಳಿಗೆ. ಉಗ್ಗು ನೋ, ಉಗ್ಗಮ್ಮ, ಹ್ಞೂ ಬೇಡ, ಉಗ್ಗು ಬೇಡ ಅಂತೆ, ಹಾಲು ಕುಡಿಯಲ್ಲ ಅಂತೆ ಅವಳು. ಒದ್ದ ಯಾಲ, ಅಯ್ಯೋ ಉಗ್ಗು ಬೇಡ ಅಂತೆ ಅವಳಿಗೆ. ಮಿಂಚು ಮಿಂಚು ಮಿಂಚು, ಏ ಪುಟಾಣಿ, ಉಗ್ಗು ಉಗ್ಗು ಬೇಡ, ಉಗ್ಗು ಬೇಡ. ಮಿಂಚು ಉಗ್ಗು ಉಗ್ಗಮ್ಮ, ಉಗ್ಗು ಉಗ್ಗು ಎಂದುಂಡದು ಅಂದುಂಡದೆ, ಉಗ್ಗು ಉಗ್ಗು ಅಂದುಂಡದೆ, ಐ ಉಗ್ಗು ಅಂದುಂಡದೆ, ಉಗ್ಗು ಬೇಡ. ನನ್ನ ಕೂದಲು ಸಿಕ್ತು ಅಂತಂದರೆ ಮುಗೀತ ಅವಳ ಕೈಯಲ್ಲಿ. ಹಾಂ ಡ್ರಿಜ್ಜಮ್ ಡಳ್ಳಮ್ ಡ್ರಿಜ್ಜಮ್ ಡಳ್ಳಮ್, ಹಾಕು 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 ಹಾಕು. ಅಮ್ಮ ಅಮ್ಮ ಅಮ್ಮ, ನೀವೆಲ್ಲ ಹಿಂಗೆ ಆಡ್ತೀರಲ್ಲ ನಿಮ್ಮ ಮಕ್ಕಳ ಜೊತೆಲಿ, ನನಗೆ ಗೊತ್ತು ನನ್ನ ವೀಡಿಯೋಸ್ ನೋಡ್ಕೊಂತ ನೀವು ಫುಲ್ ಎಂಜಾಯ್ ಮಾಡ್ತಿರ್ತೀರಿ ಅಂತೇಳಿ. ಲಾಸ್ಟ್ ಟೈಮು ಒಬ್ಬರು ನನಗೆ ವಿಡಿಯೋ ಕಳಿಸಿದ್ರು ಇನ್ಸ್ಟಾದಲ್ಲಿ, ಹೆಂಗೆ ಅಂತಂದರೆ ಅವ್ರ ಪಾಪು ನಮ್ಮದು ವಿಡಿಯೋ ಮೀನ್ಸ್ ಲಾಗ್ನ ಇದರಲ್ಲಿ ಟಿವಿಲಿ ಹಾಕಿ ಬಿಟ್ಬಿಟ್ಟಿದ್ದಾರೆ. ಆ ಲಾಗ್ಸ್ನ ನೋಡ್ಕೊತ ಆ ಪಾಪು ಎಂಜಾಯ್ ಮಾಡ್ತಿದ್ದೆ ನೆಲದ ಮೇಲೆ ಮಲ್ಕೊಂಡು, ಹಾಂ ಹ್ಞೂ ಅಂತ ಮಾತಾಡ್ಕೊಂತ ನಾನು ಮಿಂಚು ಜೊತೆ ಆಟಾಡ್ತಿದ್ದೀನಿ. ಅದು ನೋಡ್ಕೊಂಡು ಅವ್ನು ಕೂಡ ಸೌಂಡ್ ಮಾಡ್ತಿದ್ದ. ಕ್ಯೂಟ್ ಪಾಪು ಪುಟಾಣಿ, ಎಂತೆಂಥ ಫ್ಯಾನ್ಸ್ ಇದ್ದಾರೆ ನೋಡಿ. ಸೊ ಅಂಥವ್ರಿಗೋಸ್ಕರನಾದ್ರೂ ನಾವು ಲಾಗ್ ಮಾಡಬೇಕು ಅಲ್ಲ ಮಿಂಚು? ಅಲ್ಲ ಅಲ್ಲ, ಹ್ಞೂ ಅಣ್ಣ, ಹ್ಞೂ ಹ್ಞೂ ಹ್ಞೂ. ಏಯ್ ಉಗ್ಗು ಒದ್ದ ಬೇಡ, ಫುಲ್ ಆಟ ಆಡೋ ಇವಾಗ, ಆಟ ಆಡೋ ಮೂಡು. ಹ್ಞೂ ತುಂಬ ಲೇಟ್ ಆಗ್ತಾ ಇದೆ, ಅವ್ರು ಬರ್ತಾನೆ ಇಲ್ಲ ಇನ್ನೂ. ಇಷ್ಟೊತ್ತಾದರೂ 11 ಗಂಟೆ ಆದರೂ ಕೂಡ ಬಂದಿಲ್ಲ.
ನನಗೆ ಹಿಂಗಾದರೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಸೊ ನಾನೇ ಮಾಡ್ಕೊಂಬಿಡಬೇಕು ಅಂತ ಅನಿಸುತ್ತೆ, ಬಟ್ ಆಗಲ್ಲ ನನ್ನ ಕೈಯಲ್ಲಿ. ಇದು ನೋಡಿ ಪುಟಾಣಿ ಅಲ್ಲಿ ಅಲ್ಲಿ ಈ ಡಬ್ಬ ಇಡೋದು, ತೆಗೆಯೋದು, ಮತ್ತೆ ಬಿಸಾಕೋದು, ಆಟ ಆಡ್ತಿದ್ದಾಳೆ. ಏನದು?
ಇನ್ನು ಅಕ್ಕ ಬಂದರು ಫ್ರೆಂಡ್ಸ್. ಅಕ್ಕ ಬಂದ ತಕ್ಷಣ ಮಾತಾಡ್ಕೊತ ನಾನು ಅವ್ರ ಪಾತ್ರೆ ಎಲ್ಲ ತೊಳೆದಿಕ್ತಾ ಇದ್ರಲ್ಲ, ಸೊ ಜಾಗ ಇಲ್ಲ ಅಂತ ಹೇಳಿ ದುಬಾಕ್ತಾ ಇದ್ದೀನಿ, ಎಲ್ಲದೂ ಕೂಡ ಶಿಫ್ಟ್ ಮಾಡ್ಕೊತಿದ್ದೀನಿ. ಸೊ ಅವ್ರ ಜೊತೆ ಮಾತಾಡ್ಕೊತ ಹಾಗೆ ಮಕ್ಕಳನ್ನೆಲ್ಲ ಮಾತಾಡ್ಸ್ತಿರ್ತಾರಲ್ಲ, ಸೊ ಹಂಗಾಗಿ ಸ್ವಲ್ಪ ಟೈಮ್ ಸ್ಪೆಂಡ್ ಆಗುತ್ತೆ. ಇನ್ನು ಇಷ್ಟೊತ್ತಿಗೆ ಆಲ್ರೆಡಿ ನಾನು ಪೂಜೆ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ಆಗಲಿಲ್ಲ. It's okay, ಯಾವಾಗಾಗುತ್ತೋ ಅವಾಗ ದೀಪ ಹಚ್ಚೋಣ ಅಂತ ಅಂದ್ಕೊಂಡು ಮಾತಾಡ್ಕೊತ ಎಲ್ಲ ಸಾಮಾನು ಕೂಡ ಶಿಫ್ಟ್ ಮಾಡ್ಕೊತಾ ಇದ್ದೀನಿ.
ಅಮ್ಮಗುಂಡ ಒಬ್ಳೇ ನಿಂತಿದ್ಯಾ? ಎದ್ದ, ಎದ್ದ ಎದ್ದ, ಮತ್ತೆ ಎದ್ದ. ವೆರಿ ಗುಡ್ ಜಾಣಿ, very good. Claps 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 ಅಮ್ಮ, ಕ್ಲಾಪ್ಸ್. <laughs> ಇನ್ನೂ ನಡೆಯಲ್ಲ, ಆದರೆ ಒಬ್ಬಳೇ ಎದ್ದು ನಿಂದಿರ್ತಾಳೆ. ಇನ್ನು ಹೆಜ್ಜೆ ಬರಲ್ಲ. ಯಾವಾಗ ಹೆಜ್ಜೆ? ಇನ್ನೊಂದು 10 ದಿನ. ಕುಚಂತು ಮತ್ತೆ ಲೈ ಲೈ ಮಿಂಚು, ಎದ್ದ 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 ಜಾಣಿ. ಸೊ ಅಕ್ಕ ಅವ್ರ ಕೆಲಸ ಎಲ್ಲ ಮುಗಿಸೋದ್ರು, ಪಾತ್ರೆ ಎಲ್ಲ ಕ್ಲೀನ್ ಆಯಿತು, ಕಸನೆಲ್ಲ ಆಯಿತು. ಇನ್ನು ನಾನು ಪೂಜೆ ಮಾಡಬೇಕು ಅಂತ ಅಂದ್ಕೊಂಡೆ, ಬಟ್ ಇವರಿಬ್ರಿಗೂ ಸ್ನಾನ ಮಾಡಿಸ್ಕೊಂಡು ಮಾಡೋಣ ಅಥವಾ ನಾನು ಮಾಡಿಬಿಡ್ಲಾ ಅಂತ ಅನ್ನಿಸ್ತಾ ಇದೆ. ಏನು ಮಾಡೋಣ? ನಾನು ಪೂಜೆ ಮಾಡಲ, ನಿಮಗೆ ಸ್ನಾನ ಮಾಡಿಸ್ಲಾ? ಪೂಜೆ ಅಂತೆ, ಪೂಜೆ ಮಾಡ್ಬೇಕಂತೆ. ಅಯ್ಯೋ ಬಾ, ಯಾವ ಪೊಸಿಷನಲ್ಲಿ ಕೇಳ್ದಲ್ಲ ನೋಡಿ. ಹಾಂ, ಹ್ಞೂ, ಪೂಜೆ ಮಾಡ್ಲಾ, ನಿಮಗೆ ಸ್ನಾನ ಮಾಡಿಸ್ಲಾ? ಅಬ್ಬಾ, ಪೂಜೆ ಮಾಡ್ಲಾ, ಸ್ನಾನ ಮಾಡಿಸ್ಲಾ? ಫೋನ್ ಹಿಡ್ಕೊಂಡು ಅಲ್ಲಿ ಬಾ ಅಂತ. ಅಯ್ಯೋ ಜಯಂತ್ ಬಂದರು, ಗಾಡಿ ಸೌಂಡ್ ನೋಡಿ ಗೊತ್ತಾಗುತ್ತೆ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ. ಅಯ್ಯೋ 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 ದೇವ, ನೋಡಿದ್ರ? ನಾನು ಹೇಳಿಲ್ಲ ಆಗಲೇ. ಅಪ್ಪ ನೋಡಿ, ಈಗ ಲೈವ್ ರಿಯಾಕ್ಷನ್ ತೋರಿಸ್ತೀನಿ ಅವಳಿಗೆ ಹೆಂಗೆ ಅಂತೇಳಿ. ಆಮೇಲೆ ನನ್ನ ಇವಳ್ದು ಈ ಥರ ಆಯಿತು ಅಂತಂದರೆ ಅವಳು ಆಡ್ತಾಳೆ. ಅಪ್ಪ ಬಂದ ತಕ್ಷಣ ಓಡೋಗಲ್ಲಿ ನಿಂದಿರ್ತಾಳೆ. ಸೊ ಬಂದ ತಕ್ಷಣ ಅದು ಆಶ್ಚರ್ಯವಾಗಿ ಎದುರಿಸೋ ಥರ ವೇಟ್ ಮಾಡಿ ನಾನು ತೋರಿಸ್ತೀನಿ. ಹಂಗೆ ಎದುರ್ಲೇಬೇಕು, ಎದುರ್ಲಿಲ್ಲ ಅಂದ್ರೆ ಹೆಂಗ್ ಮಮ್ಮಿ?
ಮತ್ತೆ ರೀಟೆಲಿಕ.
ಮತ್ತೆ ರೀಟೆಲಿಕಾಸ್ಟ್, ಮತ್ತೆ ಹೋಗ್ಬೇಕು, ಜಯಂತ್ ಹೊರಗಡೆಯಿಂದ ಬರ್ಬೇಕು, ಎದುರ ತರ ಮಾಡಿನೇ ಒಳಗ್ ಬರ್ಬೇಕು. ಈ ತರ ನಮ್ದು ಆಟ. ಆಮೇಲೆ ಇವ್ಳು ನೋಡಿ. ಯಾವರಚ್ರಿ? ಓ ಅಯ್ಯಯ್ಯೋ ಅಯ್ಯಯ್ಯೋ, ಕರಿ ಮಮ್ಮಿ, ಕರಿ ಮಮ್ಮಿ ಹೆಂಗ್ ಮಾಡ್ತಾಳೆ?
ಬಾ ಮಿಂಚು.
ಅವಳೇ ಎದ್ದು ಬರ್ತಾಳೆ.
ಬರ್ತಾರೆ, ಇರ್ತಾರೆ. ಎರಡು
ಟನ್ ಟಡನ್ ಟನ್ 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 ಟಡನ್ ಟನ್ ಟನ್.
ಅಣ್ಣ, ಈಗ ಎಷ್ಟು ಕರೆಕ್ಟ್? 12:30.
ಜಯಂತ್ ಸುಮ್ಮನೆ ಡಿಸ್ಟರ್ಬ್ ಮಾಡ್ತಾರೆ. ಇಲ್ಲಿ ನೋಡಿ, ಇವಾಗ ಇಬ್ಬರಿಗೆ ಸ್ನಾನ ಮಾಡಿಸ್ಕೊಂಡ್ಬಂದು ರೆಡಿ ಮಾಡಿ ಇವಾಗ ಅಮ್ಮನ ಮನೆ ಹೋಗ್ತಿದ್ದೀನಿ.
ಒಂದು ತಾಸು 1:30 ರಿಟರ್ನ್ ಬರ್ತೀನಿ.
ಯಾಕೆ ಅಂದರೆ ನಾನು ಸ್ವಲ್ಪ ಹಾಸ್ಪಿಟ್ಲಿಗೆ ಹೋಗಬೇಕು, ಆಮೇಲೆ ಹಾಸ್ಪಿಟ್ಲಿಗೆ ಹೋಗೋಣ ಅಂತ ಅಂದ್ಕೊಂಡು ಅಮ್ಮನ ಮನೆಗೆ ಹೋಗ್ತಾ ಇದ್ದೀನಿ. ಆ್ಯಂಡ್ ಅಲ್ಲಿ ಲಾಗ್ ಶೇರ್ ಮಾಡ್ತೀನಿ. ಆ್ಯಂಡ್ ಇಲ್ಲಿ ನೋಡಿ ಮಿಂಚು, ಅಯ್ಯ ಸಾರಿ ಸಾರಿ ಬಿಟ್ಟು ಏನು ಚೆನ್ನಾಯ್ತಾ? ಟೆನ್ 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 ಮಿಂಚು, ಅಯ್ಯೋ ಅಕ್ಕನ ನೋಡ್ತಿದ್ದಾಳೆ, ಅಕ್ಕನ ನೋಡ್ತಿದ್ದಾಳೆ. ಸೊ ನೋಡಿ ಇಬ್ಬರು ನೋಡಿ ಹೆಂಗೆ ಹೇಳ್ತ್ಕೊಂಡಿದ್ದೀನಿ, ರೆಡಿ ಆಗ್ತಿದ್ದೀನಿ. ಹೋಗೋಣ? ಎಲ್ಲಿ ಹೋಗೋಣಮ್ಮ?
ಅಜ್ಜಿ ಮನೆಗೆ.
ಅದನ್ನು ನೀಟಾಗಿ ಹೇಳ್ಬೇಕು. ಎಲ್ಲಿಗೆ ಹೋಗೋಣಮ್ಮ?
ಅಜ್ಜಿ ಮನೆಗೆ.
ಜೋರಾಗಿ ಹೇಳು ಅಂತ ಹೇಳಲಿಲ್ಲ ನಾನು, ಪಟ್ ಅಂತ ಹೇಳ್ಬೇಕು. ಎಲ್ಲಿಗೆ ಹೋಗೋಣಮ್ಮ? ಅಜ್ಜಿ ಮನೆಗೆ ಅನ್ಬೇಕು. ಎಲ್ಲಿಗೆ ಹೋಗೋಣಮ್ಮ?
ಅಜ್ಜಿ ಮನೆಗೆ.
ಚೆನ್ನಾಗಿ ಮಾತಾಡ್ತಾಳೆ, ಬಟ್ ಹಂಗೆ ರಾಗ ತೆಗಿತಾಳೆ. ಹೋಗೋಣಮ್ಮ? ಅವ್ವ ಇಳಿರವ್ವ ಸಾಕು, ಕೈ ಹೋತು. ಯಾಕೊಂದು 3-4 ದಿನದಿಂದ ಹೋಗೋಣ ಹೋಗೋಣ ಅಂದರೆ ಹೋಗ್ಬಿಡ್ಬೇಕು ನಮ್ಮ ಮನೇಲಿ. ಇದು ಸಣ್ಣದಾದ್ರೂ ಅಷ್ಟೇ, ದೊಡ್ಡದಾದ್ರೂ ಅಷ್ಟೇ. ಬ್ಯಾಗ್ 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 ತಗೊಳಮ್ಮ, ಬ್ಯಾಗ್ ತಗೋ, ಹೋಗೋಣ. ಯಾಕೋ 3-4 ದಿನದಿಂದ ತಲೆ ಗಿಮ್ಮನೆ ತಿರುಗ್ತಾ ಇದೆ. ಸೊ ಹಾಗಾಗಿ ಒಂದ್ಸರಿ ಚೆಕ್ ಮಾಡಿಸ್ಕೊಂಬರೋಣ ಅಂತ ಅಷ್ಟೇ. ಉಶ್ ಅಪ್ಪ, ನಡಿ ನಡಿ ನಡಿ.
ಅಮ್ಮನ ಮನೆಗೆ ಬಂದು ಸ್ವಲ್ಪ ಹೊತ್ತಿಗೆ ಆಟ ಆಡಿ ಹಠ ಮಾಡಿ ಮಲ್ಕೊಂಡ್ಬಿಟ್ಲು. ಸೊ ನಮ್ಮಮ್ಮ ಅವಳು ಮಲ್ಕೊಂಡಿದ್ದೆ ತಡ ಜೋಳ ಎಲ್ಲ ಈ ಥರ ಏನೋ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಯಾಕಂದರೆ ಮಿಂಚು ಎದ್ದಿದ್ಲು ಅಂದರೆ ಜೋಳ ಜೋಳ ಥರ ಇರಲ್ಲ, ಮನೆ ಫುಲ್ ಅಲ್ಡೋದು ಕಲ್ತ್ಬಿಟ್ಟಿದ್ದಾಳೆ. ಜೋಳ ಆಗಲಿ, ಅಕ್ಕಿ ಆಗಲಿ, ರಾಗಿ ಆಗಲಿ, ಹೀಗೆ ಏನು ನಮ್ಮಮ್ಮ ಮರ ತೊಗೊಂಬರ್ತಾರೆ, ಆ ಮರದಲ್ಲಿರೋದೆಲ್ಲ ಅಳ್ಬೇಕು ಅವಳ ಪ್ರಕಾರ. ಸೊ ಹಂಗೆ ಮಿಂಚುನ ಮಲಗಿಸಿ ಇವಾಗ ನಾನು ಮಧ್ಯಾಹ್ನ ಊಟ ಮಾಡಿದೆ. ಸೊ ಸೊಪ್ಪಿನ ಸಾರಿತ್ತು. ಸೊ ಅನ್ನ ಎಲ್ಲ ಊಟ ಮಾಡ್ಕೊಂಡದಾದಮೇಲೆ ಗೆಣಸು ತೊಗೊಂಬಂದಿದ್ವಿ ನಾನು ಅಮ್ಮ ಹೊರಗಡೆ ಹೋದಾಗ. ಸೊ ಗೆಣಸನ್ನ ಈ ಥರನೂ ತಿನ್ಬೋದು ಅಂತೇಳಿ ರೀಸೆಂಟ್ಲಿ ಒಂದು ರೀಲ್ನ ನೋಡಿದ್ದೆ, ಹಾಗಾಗಿ ಇವತ್ತು ಟ್ರೈ ಮಾಡ್ತೀನಿ ಅಂತೇಳಿ ಟ್ರೈ ಮಾಡ್ತಾಯಿದ್ದೀನಿ. ಸೊ ಈ ಥರ ಪ್ಯಾನಲ್ಲಿ ಸೊ ಲೈಟಾಗಿ ಎಣ್ಣೆ ಹಾಕ್ಕೊಂಡು ಡ್ರೈ ಮಾಡ್ಕೋಬೇಕು, ಉಪ್ಪು ಖಾರ ಹಾಕ್ಕೊಂಡು. ಚೆನ್ನಾಗಿ ಬಂತು ಅಂದರೆ ಜಾಸ್ತಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಯಾಕೆ ಬೇಕು ಮತ್ತು ವೇಸ್ಟ್ ಆಗಿಬಿಟ್ರೆ ಅಂತೇಳಿ ಸ್ವಲ್ಪನೇ ಮಾಡಿದ್ದೆ. ಸೊ ನೋಡಿ, ಎಣ್ಣೆ ಹಾಕಿದ್ದೀನಿ, ಉಪ್ಪು ಹಾಕಿದ್ದೀನಿ, ಮತ್ತು ಒಂದು ಸ್ವಲ್ಪ ಖಾರ ಪುಡಿ ಕೂಡ ಹಾಕ್ಕೊಂಡಿದ್ದೀನಿ. ಒಂದು ಸೈಡ್ ಫ್ರೈ ಆದಾಗ ಇನ್ನೊಂದು ಸೈಡ್ ಕೂಡ ಫ್ರೈ ಮಾಡ್ಕೊತಾ ಇದ್ದೀನಿ. ನಿಜ ಹೇಳ, ಎಷ್ಟು ಚೆನ್ನಾಗಿತ್ತು ಗೊತ್ತಾ? ಈ ಥರ ಆ್ಯಕ್ಚುಲಾಗಿ ವಾರದಲ್ಲಿ 3-4 ಸರಿ ಕೂಡ ಮಾಡ್ಕೊಂಡು ತಿನ್ಬೋದು. ಚಪಾತಿಗೆ, ರೊಟ್ಟಿಗೂ ಕೂಡ ಮಾಡ್ಕೊಂಡು ತಿನ್ಬೋದು ಸಣ್ಣದಾಗಿ ಹೆಚ್ಚಿ. ನಾನು ನೆಕ್ಸ್ಟ್ ಟೈಮ್ ಏನು ಮಾಡ್ತೀನಿ ಅಂದರೆ ಸಣ್ಣದಾಗಿ ಹೆಚ್ಚಿ ಇದೇ ಥರ ಡ್ರೈ ಫ್ರೈನ ಚಪಾತಿ ಜೊತೆ ಮಾಡ್ಕೊಂಡು ತಿನ್ನೋಣ ಅಂತ ಅನ್ನಿಸ್ತು. ಆಮೇಲೆ ಏನು ಗೊತ್ತಾ, ಗೆಣಸು ತಿನ್ನೋದ್ರಿಂದ ತುಂಬಾ ಒಳ್ಳೆ ಬೆನಿಫಿಟ್ಸ್ ಇದೆ. ಮಕ್ಕಳಿಗಂತೂ ವೇಟ್ ಗೇನ್ ಆಗುತ್ತೆ, ದೊಡ್ಡವ್ರಿಗಂತೂ ರಿಚ್ ಫೈಬರ್, ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಇದು ಆರಾಮ್ಸೆ ತಿನ್ಬೋದು. ಇನ್ನೇನು ನಂಜಾಗಿರೋರು ಇದನ್ನು ತಿನ್ನಬಾರ್ದು ಅಂತ ಹೇಳ್ತಾರೆ. ಸೊ ಆ ಥರ ಇರುತ್ತೆ. ಬಟ್ ನನಗಂತೂ ತುಂಬ ಇಷ್ಟ ಆಯಿತು. ಅಮ್ಮ ಕೂಡ ಇಷ್ಟಪಟ್ಟು ತಿಂದರು. ನಮ್ಮ ಅಮ್ಮ ಹೇಳಿದ್ರು ಈ ಥರ ಆಗಲ್ಲ, ಇದು ಮಾಡೋಕ್ಕಾಗಲ್ಲ ಅಂತೇಳಿ. ಅಮ್ಮ ರೀಲ್ ನೋಡಿದ್ದೀನಿ ರೀಸೆಂಟ್ಲಿ, ನೋಡೋಣ ತಡಿ ಟ್ರೈ ಮಾಡೋಣ ಅಂದ್ಕೊಂಡು ಟ್ರೈ ಮಾಡಿದ್ದು. ಸೊ ಎಲ್ಲರೂ ಕುತ್ಕೊಂಡು ತಿಂದ್ವಿ, ಸ್ನ್ಯಾಕ್ಸ್ ಥರ ಚೆನ್ನಾಗಿತ್ತು. ಅಮ್ಮ ಕೂಡ ಚೆನ್ನಾಗಿದೆ ಅಂತಂದರು. ಆಮೇಲೆ ನಮ್ಮ ಮಿಟ್ಟು ಕೂಡ ತಿಂದ್ಲು. ಅಮ್ಮ ಇನ್ನೊಂದು ಕೊಡು ಇನ್ನೊಂದು ಕೊಡು ಅಂತಂದ್ಲು. ಮಾಡಿದ್ದೆ ಒಂದು 4-5 ಮಾಡಿದ್ದೆ. ಸೊ ಅದನ್ನು ಬೇಗ ಖಾಲಿ ಮಾಡಿಬಿಟ್ವಿ ಅಂತೇಳಿ ಮತ್ತೆ ಏನು ಮಾಡಿದೆ ಅಂದರೆ ಮತ್ತೆ ಗೆಣಸನ್ನು ನೀಟಾಗಿ ತೊಳೆದು ಹೆಚ್ಕೊಂಡು ಇನ್ನೊಂದು ಪ್ಲೇಟನ್ನು ಮಾಡಿ ಮಿಟ್ಟು ಕೊಟ್ಟಿದ್ದೆ ನಾನು. ಬಟ್ ಇದು ಮಾತ್ರ ಸಕ್ಕತ್ತಾಯಿತು ಫ್ರೆಂಡ್ಸ್. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿದ್ರೆ ನನಗೆ ದಯವಿಟ್ಟು ಕಮೆಂಟ್ ಮೂಲಕ ಶೇರ್ ಮಾಡ್ಕೊಳ್ಳಿ ಹೆಂಗಿತ್ತು ಅಂತೇಳಿ. ಇನ್ನು ಮಕ್ಕಳು ಮಲ್ಕೊಂಡಿದ್ದಾರೆ ಅಂತೇಳಿ ನಾನು ಕೂಡ ಹೋಗಿ ತರಕಾರಿ ತೊಗೊಂಬಂದೆ. ಸೊ ಇಲ್ಲಿ ಅಮ್ಮನ ಮನೆ ಹತ್ರ ತರಕಾರಿ ಎಲ್ಲ ಸಿಗುತ್ತೆ, ಬಂದಾಗಲೇ ತೊಗೊಂಡ್ಬಿಡ್ತೀನಿ ಮನೇಲಿ ಏನೇನೆಲ್ಲ ಖಾಲಿಯಾಗಿದೆ ಅಂತೇಳಿ. ಸೊ ನನಗೆ ಈ ಹಸಿ ತರಕಾರಿ ಸೊಪ್ಪು ಅಂದರೆ ಸಖತ್ ಇಷ್ಟ. ಬಟ್ ಏನು ಮಾಡೋದು, ಮನೇಲಿ ಒಂದು ಫ್ರಿಜ್ ಇದ್ದಿದ್ರೆ ಡೆಫಿನೆಟ್ಲಿ ಭಾನುವಾರಕ್ಕೊಂದ್ಸರಿ ಹೋಗಿ ರಾಶಿ ಹೊತ್ಕೊಂಡ್ಬರ್ತಿದ್ದೆ ನಾನು. ಅದೇ ಪ್ಲ್ಯಾನ್ ನನಗೆ, ಎವ್ರಿ ಸಂಡೇ ಈ ಥರ ಒಂದು ಶಾಪಿಂಗ್ ಮಾಡಬೇಕು ಅಂತೇಳಿ ಡ್ರೀಮ್ ಇದೆ. ಯಾವಾಗ ಫುಲ್ಫಿಲ್ ಮಾಡ್ಕೊತೀನೋ ಗೊತ್ತಿಲ್ಲ.
ಇನ್ನು ಮನೆಗೆ ಬಂದ್ವಿ. ಮನೆಗೆ ಬಂದು ಕೂತ್ಕೊಂಡಿದ್ದೀನಿ. ಯಾಕೆ ಅಂತಂದರೆ ಇದು ಸ್ವಲ್ಪ ನನಗೆ ರಿಲ್ಯಾಕ್ಸಿಂಗ್ ಟೈಮ್ ಥರ. ಸೊ ಅಲ್ಲಿಂದ ಮಿಟ್ಟುನ ಮಿಂಚುನ ಇಬ್ಬರನ್ನೂ ಎತ್ಕೊಂಡು ಈ ತರಕಾರಿ ಎಲ್ಲ ಬ್ಯಾಗ್ ಎಲ್ಲ ತೊಗೊಂಬರೋದು ಫುಲ್ ಸುಸ್ತಾಗ್ಬಿಡ್ತು. ಹಾಗಾಗಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಫೋನ್ ಏನು ಚೆಕ್ ಮಾಡಿರಲಿಲ್ಲ, ಮೇಲ್ಸು ಮೆಸೇಜಸ್ ಎಲ್ಲ ಚೆಕ್ ಮಾಡ್ತಾ ಕೂತ್ಕೊಂಡಿದ್ದೀನಿ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡ್ಕೊತ. ಇನ್ನೇನು ಚಿಟ್ಟಿಗೆ ಬಂದ್ಬಿಡ್ತಾನೆ ಜಯಂತ್, ಚಿಟ್ಟಿಂಗ್ ಕರ್ಕೊಂಬರಕ್ಕೆ ಹೋಗಿದ್ದಾರೆ ಅಂತೇಳಿ ನಮ್ಮನ್ನು ಬಿಟ್ಟು ಚಿಟ್ಟಿಂಗ್ ಕರ್ಕೊಂಬರೋದಕ್ಕೆ ಹೋದ್ರು ಜಯಂತ್. ಇನ್ನು ಮಿಟ್ಟು ಫುಲ್ ಆಟ ಮಾಡಿದ್ಲು ಅಂತೇಳಿ ಜ್ಯೂಸ್ ಕೊಡ್ಸ್ಕೊಂಬಂದಿದ್ದಾರೆ. ಸೊ ಜ್ಯೂಸ್ ಕುಡಿತಾ ತಂಗಿ ಜೊತೆ ಆಟ ಆಡ್ತಾ ಅವಳು ಕೂಡ ಫುಲ್ ಅವ್ರ ಪಾಡಿಗೆ ಅವ್ರು ಆಟಾಡ್ತಿದ್ದಾರೆ. ನನ್ನ ಪಾಡಿಗೆ ಒಂದು ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಆಗೋಣ ಅಂತ ಅಂದ್ಕೊಂಡು ರಿಲ್ಯಾಕ್ಸ್ ಮಾಡ್ತಿದ್ದೀನಿ. ಇನ್ನು ಸಂಜೆ ಆಗಿದೆ ಆಲ್ರೆಡಿ. ಸೊ ಕಸ ಎಲ್ಲ ಹೊಡೆದು ದೇವ್ರಿಗೆ ದೀಪ ಹಚ್ಬೇಕು ಅಂತ ಅಂದ್ಕೊಂಡು ಇನ್ನು ಮತ್ತೆ ಟೀ ಗೀ ಎಲ್ಲ ಏನು ಜಯಂತ್ ಇದ್ರೆ ಟೀ, ಇಲ್ಲಾಂದ್ರೆ ಇಲ್ಲ. ಜಸ್ಟ್ ಚಿಟ್ಟಿ ಬಂದಾಗ ಹಾಲು ಕುಡಿಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದ್ದೀನಿ. ಮನೇಲಿ ಎಲ್ಲ ಕೆಲಸ ಕೂಡ ಆಲ್ರೆಡಿ ಆಗಿದೆ. ಇನ್ನು ನಾನೊಂದು ಗ್ಲಾಸ್ ಹಾಲು ಕುಡಿದು ಇವಾಗ ನಮ್ಮ ಪುಟಾಣಿಗಳಿಗೆ ಒಂದು ಸ್ವಲ್ಪ ಏನಿದು ಇತ್ತಲ್ಲ, ಮೀನ್ಸ್ ಬೆಳಗ್ಗೆ ಮಾಡಿರುವಂಥ ಮುದ್ದೆ ಬಾಕ್ಸಲ್ಲಿ ಹಾಕಿಟ್ಟಿದ್ದೆ, ಅದೊಂಥರ ಅದೇ ಶೇಪ್ ಬಂದಿರುತ್ತೆ, ಕೇಕ್ ಥರ ಇರುತ್ತೆ. ಹಾಗಾಗಿ ತಿನ್ನಿಸ್ಕೊಂತ ಕೂತ್ಕೊಂಡಿದ್ದೀನಿ. ಕರೆಕ್ಟ್ ಟೈಮಿಗೆ ನಮ್ಮ ಬಾಸ್ ಕೂಡ ಬಂದಾಯಿತು, ನಮ್ಮ ಚಿಟ್ಟಿ ಬಾಸು. ಸೊ ಬಾರೋ ಒಂದು ಸ್ವಲ್ಪ ತಿನ್ನಿಸ್ತೀನಿ, ಎಷ್ಟು ಚೆನ್ನಾಗಿದೆ ಬಾರೋ ಅಂತಂದರೆ ಬರಲಿಲ್ಲ. ಒಂದು ತುತ್ತು ತಿಂದು ಬೇಡಮ್ಮ ಚೆನ್ನಾಗಿಲ್ಲ ಅಂತ ಹೋದ, ಯಾಕಂದರೆ ಅವ್ನಿಗೂ ಕೂಡ ಸ್ವೀಟ್ ಇಷ್ಟ ಆಗಲ್ಲ. ಇನ್ನು ನಮ್ಮ ಪುಟಾಣಿ ಅವಳಿಗೂ ಕೂಡ ತಿನ್ನಿಸ್ತಾ ಇದ್ದೀನಿ, ನಮ್ಮ ಮಿಟ್ಟಿಗೂ ಕೂಡ ತಿನ್ನಿಸ್ತಾ ಇದ್ದೀನಿ. ಮಿಟ್ಟಿಗೆ ತಿನ್ನಿಸ್ಬೇಕು ಅಂತಂದರೆ ಕತೆಗಳು ಹೇಳಬೇಕು, ಏನೇನಾದರೂ ಪೂಸಿ ಹೊಡಿಬೇಕು, ಭಯಂಕರ ಕತೆಗಳು ಹೇಳ್ತೀನಿ ನಾನಂತರೂ, ನೀವು ಯಾರೂ ಕೇಳಿಸ್ಕೋಬೇಡಿ. ಸೊ ಇನ್ನು ಆಟ ಆಡ್ಕೊತ ಮಕ್ಳಿಗೆ ತಿನ್ನಿಸಿ ನಾನು ನೆಕ್ಸ್ಟು ಕೆಲಸ ಮಾಡ್ಕೋಬೇಕು. ತರಕಾರಿ ಎಲ್ಲ ತಂದಿರೋದು ಹಾಗೆ ಇದೆಲ್ಲ, ಅದನ್ನೆಲ್ಲ ಶಿಫ್ಟ್ ಮಾಡಿಕೊಂಡು ರಾತ್ರಿ ಅಡುಗೆಗೆ ಚಪಾತಿ ಮತ್ತು ಪಲ್ಯ ಇದನ್ನು ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೆ. ಅಮ್ಮನ ಮನೇಲಿ ಏನು ತೊಗರಿ ಕಾಳು ತಂದಿದ್ನಲ್ಲ, ಅದನ್ನೆಲ್ಲ ನನಗೆ ಒನ್ ಟೈಮ್ಗೆ ಎಷ್ಟು ಬೇಕು ಒಂದು ಅರ್ಧ ಕೆ ಜಿ ಅಷ್ಟು ಸುಲ್ಕೊಂಡು ಬಂದಿದ್ದೀನಿ. ಇನ್ನೊಂದು ಅರ್ಧ ಕೆಜಿ ಅಮ್ಮಂಗೆ ಸುಲ್ಕೊಳ್ಳೋದಕ್ಕೆ ಹೇಳಿ ಬಂದೆ, ನೀನು ಮಾಡ್ಕೊಳ್ಳಮ್ಮ ಅಂತೇಳಿ. ನಾವು ಮನೆಗೆ ಬರ್ತಾ ಮಕ್ಕಳಿಗೆ ಹಾಲು ಅದು ಏನಾದರೂ ಬೇಕಿತ್ತು ಅಂತಂದ್ರೆ ಹಂಗೆ ತಂದ್ಕೊಂಡ್ಬಿಡ್ತೀವಿ. ಇವಾಗ ಜಯಂತ್ ತಂದ್ಕೊಟ್ರಂಥ ಹಾಲನ್ನು ಕಾಯಿಸ್ತಾ ಇದ್ದೀನಿ. ಜೊತೆಲಿ ಅವರು ಮಿಟ್ಟುಗೆ ಮತ್ತು ಚಿಟ್ಟಿಗೆ ಚಾಕೋಸ್ ಕೂಡ ಕೊಡಿಸಿದ್ದಾರೆ. ಸೊ ಅದು ಬಿಸಿ ಹಾಲಲ್ಲಿ ಹಾಕೊಂಡು ತಿಂತೀವಿ ಅಂತ ಅಂದ್ಕೊಂಡು ವೆಯ್ಟ್ ಮಾಡ್ತಿದ್ದಾರೆ. ಹಾಗಾಗಿ ಬಿಸಿ ಹಾಲು ಕಾಯಿಸಿ ಅವ್ರಿಗೆ ಚಾಕೋಸ್ ಹಾಕೊಡೋದಕ್ಕೆ ಹಾಲು ಕಾಯಿಸ್ತಾ ಇದ್ದೀನಿ. ಹಾಲು ಬಿಸಿ ಗಿಟ್ಟ ಆದಮೇಲೆ ಅವ್ರ ಮಕ್ಕಳು ಅವ್ರ ಪಾಡಿಗೆ ಅವ್ರು ಆಟ ಆಡ್ತಿದ್ದಾರೆ. ನಾನು ಇನ್ನೇನು ಮಾಡ್ತಿದ್ದೀನಿ ಅಂದರೆ ಮನೆಯೆಲ್ಲ ಕಸ ಹೊಡ್ಕೊಂಡು, ಅಂದರೆ ಮನೆ ಆಲ್ರೆಡಿ ಕ್ಲೀನ್ ಇದೆ, ಸೊ ತಂದಿಟ್ಟಿರೋದು ಇವಾಗ ಅಳ್ದಿರೋದೆಲ್ಲ ಕ್ಲೀನ್ ಮಾಡಿಕೊಂಡು ಕಸ ಹೊಡೆದು ದೇವ್ರಿಗೆ ದೀಪ ಹಚ್ಚೋದಕ್ಕೆ ರೆಡಿ ಮಾಡ್ಕೋಬೇಕು. ಹಾಗೆ ನಾನು ಕೂಡ ಫ್ರೆಶ್ ಅಪ್ ಆಗಿ ಕೂಡ ಬಂದೆ. ಇನ್ನು ನಮ್ಮ ಮೇಡಮ್ ಅವ್ರು ಸಣ್ಣೋಳು ಕೈಯೇ ಬಿಡಲ್ಲ, ನಾನು ದೇವ್ರ ಮನೆಗೆ ಹೋದರೆ ಸಾಕು ಅವಳು ಬಂದ್ಬಿಡ್ತಾಳೆ, ನಾನು ಹಚ್ತೀನಿ ಅನ್ನೋ ಥರ. ಅಂದ್ರೆ ಸ್ವಲ್ಪ ಟ್ರೈ ಮಾಡಿದೆ ಹೊರಗಡೆ ಕೂರ್ತಾಳೇನೋ ಅಂತೇಳಿ, ಸೊ ಅಸಲು ಕೂರ್ಲಿಲ್ಲ. ಹಾಗಾಗಿ ನಾನು ಅವಳನ್ನ ಇಟ್ಕೊಂಡೆ ದೇವ್ರ ದೀಪ ಹಚ್ಚಿ ಊದಿನ ಕಡ್ಡಿ ಬೆಳಗಿ ನನ್ನ ಮಗನಿಗೆ ಕೊಟ್ಬಿಟ್ಟೆ, ಹೋಗಿ ಬೆಳಗಪ್ಪಾಜಿ ಅಂತೇಳಿ. ಸೊ ನೋಡಿ
ಅಂದರೆ ಕಡ್ಡಿಪಟ್ಟಣ ಇರುತ್ತಲ್ಲ, ಅದನ್ನು ಬಿಸಾಕಿ ಹೋಗ್ತಾಳೇನೋ ಅಂತ ನೋಡಿದ್ರೆ ಹೋಗಲಿಲ್ಲ ಅಸಲು ಅವಳು. ಸೊ ಹಾಗೆ ಅಮ್ಮ ಏನಾದರೂ ಮಾಡ್ತಾಯಿದ್ರೆ ಫುಲ್ ಕ್ಯೂರಿಯಾಸಿಟಿ ಅವಳಿಗೆ ಏನು ಮಾಡ್ತಿದ್ದಾರೆ ಅಂತ. ಹಾಗಾಗಿ ದೇವರಿಗೆ ದೀಪ ಹಚ್ಚಿ ಊದಿನ ಕಡ್ಡಿ ಬೆಳಗ್ಗೆ ನಮ್ಮ ಚಿಟ್ಟಿ ಕೊಟ್ಟು ಕಳಿಸ್ದೆ, ನೀನೇ ಬೆಳಗ್ಗೆ ಹೋಗು, ಹೊರಗಡೆ ಬರ್ತೀನಿ. ದೀಪ ಕೂಡ ಹಚ್ಕೊಟ್ಟಿದ್ದೀನಿ. ಅಂದರೆ ಯಾವಾಗಲೂ ಮನೆ ಬಾಗಿಲಿಗೆ ನಾನು ದೀಪ ಹಚ್ತೀನಿ ದೇವ್ರಿಗೆ ದೀಪ ಹಚ್ಚಿದಾಗೆಲ್ಲ. ಹೋದ ವಾರ ಏನಾಯ್ತಂದರೆ ಮಿಂಚುಗೆ ಅಮ್ಮ ಬಂದಿತ್ತಲ್ಲ, ಸೊ ಮಕ್ಕಳಿಗೆ ಅಮ್ಮ ಬಂದಾಗ ಮನೇಲಿ ಪೂಜೆ ಏನು ಮಾಡಬಾರ್ದು ಅಂತ ಹೇಳ್ತಾರೆ, ದೇವ್ರನ್ನ ಕಳ್ಸಿದ ಮೇಲೇ ಪೂಜೆ ಮಾಡೋದು. ಹಾಗಾಗಿ ಡೀಪ್ ಕ್ಲೀನ್ ಮಾಡ್ಕೊಂಡು ಮೊನ್ನೆ ಎಲ್ಲ ದೇವರಿಗೆ ಫಸ್ಟು ಪೂಜೆ ಮಾಡಿದ್ಮೇಲೆ ನನಗೆ ಸಮಾಧಾನ ಆಗಿದ್ದು. ಮನೇಲಿ ಆ್ಯಕ್ಚುಲಾಗಿ <laughs> ಪೂಜೆ ಮಾಡಲಿಲ್ಲ ಅಂದರೆ ಸಮಾಧಾನನೇ ಇರಲ್ಲ. ಸೊ ಇವರಿಬ್ಬರು ಮಾಡಿರೋದು ನನಗೆ ಗೊತ್ತೇ ಇಲ್ಲ. ಇಲ್ಲಿ ನೋಡಿ ಯಾವ ಥರ ಮಾಡಿದ್ದಾರೆ. ನಾನು ವಿಡಿಯೋ ಎಡಿಟ್ ಮಾಡುವಾಗ ನೋಡ್ಕೊಂಡಿದ್ದೀನಿ ಏನು ಹಿಂಗೆ ಮಾಡಿದ್ದಾರೆ ಅಂತ ಹೇಳಿ. ನನಗೆ ಅಸಲು ಗೊತ್ತಿಲ್ಲ. ನಾನು ಸುಮ್ಮನೆ ನನ್ನ ಪಾಡಿ ನಾನು ಪೂಜೆ ಮಾಡಿ ಎದ್ದು ಬಂದಿದ್ದೀನಿ. ಅಂದರೆ ನೋಡಿದ ತಕ್ಷಣ ಸಖತ್ ಖುಷಿ ಆಯಿತು, ಎಷ್ಟು ಚಂದ ಟಾಮ್ ಆ್ಯಂಡ್ ಜೆರ್ರಿ ನೋಡ್ದಂಗೆ ಆಯಿತು. ನನಗೆ ಅದೆಲ್ಲ ಇಷ್ಟ, ಸಖತ್ ಎಂಜಾಯ್ ಮಾಡ್ತೀನಿ. ಹಾಗೆ ಇನ್ನು ಇಲ್ಲಿ ರಾತ್ರಿ ಅಡುಗೆಗೆ ಅಂತೇಳಿ ಪ್ರಿಪೇರ್ ಮಾಡ್ತಿದ್ದೀನಿ. ಹಾಗೆ ಮಕ್ಕಳಿಗೆ ಹಾಗೆ ನನಗೆ ಮೊಟ್ಟೆ ಕುದಿಸ್ಕೊತಾ ಇದ್ದೀನಿ. ತುಂಬ ದಿನ ಆಯಿತು ಮನೇಲಿ ಮೊಟ್ಟೆನೇ ಇರಲಿಲ್ಲ, ಅದಕ್ಕೆ ಇವತ್ತು ನೆನಪಾಗಿ ಮಮ್ಮಿ ಮೊಟ್ಟೆ ತಗೊಂಬ, ಮಕ್ಕಳಿಗೊಂದು ನಮಗೆ ತಿನ್ನೋ ಥರ ಅಭ್ಯಾಸ ಮಾಡ್ಕೊಳ್ಳೋಣ, ದಿನ ಒಂದು ಮೊಟ್ಟೆ ತಿನ್ಬೇಕಂತ ಗೊತ್ತಾ ನಿನಗೆ, ಮರ್ತೋಗ್ಬಿಟ್ಟಿದ್ದೀವಿ ನಾವು ಅಂತ ಅಂದ್ಕೊಂಡು ಇವತ್ತು ತರಿಸಿ ಕುಕ್ಕರ್ಗೆ ಒಂದು 4 ಮೊಟ್ಟೆ ಹಾಕಿ ಒಂದು ಸ್ವಲ್ಪ ಉಪ್ಪು ಹಾಕಿ ಒಂದೇ ಒಂದು ವಿಷಲ್ ಬರೋವರೆಗೂ ಕೂಗಿಸ್ಕೊಂಡ್ರೆ ಸಾಕು. ಎಷ್ಟು ಚೆನ್ನಾಗಿ ಬರುತ್ತೆ ಗೊತ್ತಾ, ತುಂಬ ಕ್ವಿಕ್ಕಾಗಿ ಬೆಂದೋಗ್ಬಿಡುತ್ತೆ. ನಾವೇನು ಮಾಡ್ತಿದ್ವಿ ಇಷ್ಟು ದಿನ, ಸುಮ್ಮನೆ ಹಾಕಿ ಇಟ್ಟು ಕುದಿಯೋವರೆಗೂ ವೇಟ್ ಮಾಡ್ತಿದ್ವಿ, ಬೆಂದಿದ್ದೇನೋ ಇಲ್ಲೋ ಗೊತ್ತಾಗ್ತಿರ್ಲಿಲ್ಲ. ಒಂದು ವಿಷಲ್ಗೆ ಎಷ್ಟು ಎಕ್ಸಾಕ್ಟಾಗಿ ಬೆಂದಿರುತ್ತೆ ಅಂದರೆ ನನಗೆ ತುಂಬ ಇಷ್ಟ ಆಯಿತು ಈ ಟಿಪ್ಸ್, ಹಾಗಾಗಿ ಫಾಲೋ ಮಾಡ್ತಿದ್ದೀನಿ. ಇನ್ನು ಸೈಡ್ಗೆ ಇಟ್ಟಿದ್ದು ನಾನು ಏನಂತಂದರೆ ಪಲ್ಯಕ್ಕೆ ರೆಡಿ ಮಾಡ್ಕೊಂಡಿದ್ದೆ ಆಲ್ರೆಡಿ. ಪಲ್ಯ ಮೀನ್ಸ್ ಸ್ವಲ್ಪ ಗಟ್ಟಿನೂ ಇರಬೇಕು, ಗ್ರೇವಿ ಥರ ಇರಬೇಕು. ನಮಗೆ ಆ ಥರ ಮಾಡ್ಕೊಂಡ್ರೆ ಸಾಕು. ರೊಟ್ಟಿ ಚಪಾತಿಗೆ ಜೊತೆಲಿ ಅನ್ನಕ್ಕೂ ಕೂಡ ಸೆಟ್ ಮಾಡ್ಕೊಂಡ್ಬಿಡ್ತೀವಿ, ನಾನು ಜಯಂತ್ ಇಬ್ಬರೇ ಅಲ್ವಾ. ಹಾಗಾಗಿ ಒಂದು ತಟ್ಟೆಯಲ್ಲಿ ಒಗ್ಗರಣೆಗೆ, ಇನ್ನೊಂದು ತಟ್ಟೆಯಲ್ಲಿ ಫುಲ್ ಮಸಾಲೆಗೆಲ್ಲ ಜೋಡಿಸ್ಕೊಂಡು ಇಟ್ಕೊಂಡಿದ್ದೆ. ಇನ್ನು ಅದಕ್ಕೆ ಧನಿಯಾ ಮತ್ತು ಖಾರದ ಪುಡಿ, ಮಸಾಲೆ ಐಟಮ್ಸ್, ಚಕ್ಕೆ, ಲವಂಗ ಮತ್ತು ಏಲಕ್ಕಿ ಇದನ್ನೆಲ್ಲ ಹಾಕ್ಕೊಂಡು ಇವಾಗ ಮಿಕ್ಸರ್ಗೆ ಹಾಕ್ಕೊಂಡು ಪೇಸ್ಟ್ ಮಾಡಿ ಇಟ್ಕೊಂಡ್ಬಿಟ್ರೆ ರೆಡಿ. ಇನ್ನು ಆಲೂಗಡ್ಡೆ ಮತ್ತು ತೊಗರಿ ಕಾಳನ್ನು ಹಾಕಿ ಪಲ್ಯ ಮಾಡ್ಕೊತಾ ಇದ್ದೀನಿ. ಸೊ ನಾನು ಇನ್ನು ಪಲ್ಯ ಮಾಡಬೇಕು ಅನ್ನೋದ್ರೊಳಗಡೆ ನಮ್ಮಮ್ಮ ಫೋನ್ ಮಾಡಿ ರೊಟ್ಟಿ ಮಾಡ್ತಿದ್ದೀನಿ, ನೀನು ಚಪಾತಿ ಏನು ಮಾಡಬೇಡ ಅಂತ ಹೇಳಿದ್ರು. ಹಾಗಾಗಿ ಚಪಾತಿ ಏನು ಮಾಡಲಿಲ್ಲ ನಾನು. ಸೊ ಚಪಾತಿ ಹಿಟ್ಟನ್ನು ಕಲಸಿಟ್ಟೆ ಅಷ್ಟೇ. ನಾಳೆ ಬೆಳಗ್ಗೆ ಚಿಟ್ಟಿಗೆ ಉದ್ದು ಕೊಟ್ಟರೆ ಆಯಿತು ಅಂತೇಳಿ ಫಿಟ್ಟಾಗಿ ಒಂದು ಕವರಲ್ಲಿ ಮಡಚಿಟ್ರೆ ಆರಾಮಾಗಿರುತ್ತೆ, ಪರವಾಗಿಲ್ಲ, ಕೆಡಲ್ಲ ಹಿಟ್ಟೇನು. ಸೊ ಇನ್ನು ಅಮ್ಮ ರೊಟ್ಟಿ ಮತ್ತು ಚೋಳೆಕಾಯಿ ಪಲ್ಯ ಕೊಟ್ಟು ಕಳಿಸಿದ್ರು, ಎಷ್ಟು ಚೆನ್ನಾಗಿತ್ತು ಗೊತ್ತಾ. ಇದನ್ನ ಪಲ್ಯ ಮಾಡಿದ ತಕ್ಷಣ ಜಯಂತ್ ಹೋಗಿ ತೊಗೊಂಬಂದರು. ಇನ್ನು ಅನ್ನ ಇತ್ತು. ಸೊ ಹಂಗಾಗಿ ಇವತ್ತಿನ ಊಟ ರೊಟ್ಟಿ, ಚೋಳೆಕಾಯಿ ಪಲ್ಯ ಮತ್ತು ತೊಗರಿಕಾಳು ಆಲೂಗಡ್ಡೆ ಹಾಕಿರುವಂಥ ಪಲ್ಯ ಜೊತೆಲಿ ಅನ್ನ, ಇಷ್ಟನ್ನು ಕೂಡ ಊಟ ಮಾಡಿದ್ವಿ. ಇನ್ನು ಮಕ್ಕಳು ಕೂಡ ತುಂಬ ಇಷ್ಟಪಟ್ಟೆ ತಿಂದರು. ರೊಟ್ಟಿ ಅಂತಂದರೆ ಇಷ್ಟ ಅಲ್ವಾ, ಸೊ ಹಾಗಾಗಿ ಇಷ್ಟು ದಿನ ತಿಂತಿರ್ಲಿಲ್ಲ ಚಿಟ್ಟಿ, ಇವಾಗ ತಿನ್ನೋದು ಕಲ್ತಿದ್ದಾನೆ. ಇನ್ನು ಮಿಟ್ಟು ತಿನ್ನಲ್ಲ, ಸೊ ರೊಟ್ಟಿ ತಿನ್ನಲ್ಲ. ಅವಳಿಗೆ ಅಷ್ಟೋ ಇಷ್ಟೋ ಮೆತ್ತಗಿರೋದನ್ನ ತೆಗೆದು ಇಟ್ಟು ಆಮೇಲೆ ಮತ್ತೆ ಅನ್ನ ತುಪ್ಪ ಊಟ ಮಾಡಿಸಿದೆ. ಬೆಳಗ್ಗೆ ಸ್ವಲ್ಪ ತಿಂಡಿ ಕೂಡ ಉಳಿದಿತ್ತು, ಅದನ್ನು ಕೂಡ ಖಾಲಿ ಮಾಡೋದ್ರೊಳಗಡೆ ಸುಸ್ತಾಗ್ಬಿಡ್ತು ಫ್ರೆಂಡ್ಸ್. ನನಗಂತೂ ಊಟದ ನಾನು ಶೂಟೇ ಮಾಡೋಕೆ ಹೋಗಲಿಲ್ಲ, ಆಲ್ರೆಡಿ ನನಗೆ ಸುಸ್ತಾಗಿತ್ತು ಅನ್ನೋ ಕಾರಣಕ್ಕೆ.
ಸೊ ಸಿಂಪಲ್ ಆಗಿ ಪಲ್ಯಗಳನ್ನೆಲ್ಲ ಮಾಡ್ಕೊತೀನಿ ನಾನು. ಮಸಾಲೆ ಐಟಮ್ಸ್ ಹಾಕಿ ಮಾಡೋದಾದರೆ ಈ ಥರ ಮಾಡ್ತೀನಿ. ಇನ್ನು ಡ್ರೈ ಪಲ್ಯಗಳು ಮಾಡೋದಾಯಿತು ಅಂತಂದರೆ ಬೇರೆ ಥರ ಮಾಡ್ಕೊತಾ ಇರ್ತೀನಿ. ಸೊ ಶೇರ್ ಮಾಡ್ಕೊತಾ ಇದ್ದೀನಿ I think ಇತ್ತೀಚೆಗೆ ಅಂತ ಅಂದ್ಕೊಂಡಿದ್ದೀನಿ. ಇನ್ನಷ್ಟು ಶೇರ್ ಮಾಡ್ಕೊತೀನಿ ರೆಸಿಪೀಸ್ಗಳನ್ನ, ನಾನು ಯಾವ್ಯಾವ ಥರ ಮಾಡ್ತೀನಿ ಅಂತೇಳಿ. ಇನ್ನು ಊಟ ಆಯಿತು ಫ್ರೆಂಡ್ಸ್. ಊಟ ಆಗಿದ ತಕ್ಷಣ ನನಗಂತೂ ಒಂದು ಕೆಲಸ ಮುಟ್ಟೋದಕ್ಕೆ ಮನ್ಸು ಬರಲ್ಲ. ಊಟ ಕಂಪ್ಲೀಟ್ ಆಗಿ ನಾನು ಡೈರಿ ಹಿಡ್ಕೊಂಡು ಕೂತ್ಕೊಂಡಿದ್ರೆ ಮಕ್ಕಳು ಇಲ್ಲಿ ಆಟ ಆಡ್ಕೊತ ಕೂತ್ಕೊಂಡಿದ್ದಾರೆ. ಹಾಗೆ ನಮ್ಮ ಮಿಂಚು ನೋಡಿ ಅಲ್ಲಿ ಆ ಟೇಬಲ್ನ ಒಬ್ಬಳೇ ಹತ್ತಿ ಚೇರ್ನ ಹತ್ತಕ್ಕೆ ಹೋಗ್ತಿದ್ದಾಳೆ. ಹಾಗಾಗಿ ನಮ್ಮ ಜಯಂತ್ ವೀಡಿಯೋ ಕಾಲ್ ಮಾಡಿ ಅಪ್ಪಂಗೆ ತೋರಿಸಿದ್ದಾರೆ. ನಮ್ಮಪ್ಪ ಫುಲ್ ಟೆನ್ಷನ್, ಫಸ್ಟ್ ಇಳಿಸ್ಕೊಳ್ರಿ ಅವಳನ್ನ, ಇಳಿಸ್ಕೊಳ್ರಿ ಇಳಿಸ್ಕೊಳ್ರಿ. ಅವಳು ಮಾಡ್ತಿರೋ ಆಟ ನಾವು ಫುಲ್ ಎಂಜಾಯ್ ಮಾಡ್ತಿದ್ದೀವಿ. ಬೀಳ್ತಾಳೆ ಅನ್ನೋ ಭಯ ಇದೆ, ಬಟ್ ಏನೋ ಅದು ನೋಡಿ ಸ್ವಲ್ಪ ಎಂಜಾಯ್ ಮಾಡಬೇಕು ಅಂತೇಳಿ ಹಬ್ಬ ಒಂದು ಸ್ವಲ್ಪ ಮೈ ಜುಮ್ ಅಂದ್ಬಿಡ್ತು ಹಾಗೆ ಇದ್ದಿದ್ದು. ಹಾಗೆ ಇದನ್ನೆಲ್ಲ ಕಿತ್ವಿ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾಳೆ. ಸೊ ಇದನ್ನೆಲ್ಲ ನೋಡ್ಕೊತ ಇನ್ನು ಇವತ್ತಿನ ದಿನನ ಹಿಂಗೆ ಹಾಸ್ಕೊಂಡು ಮಲ್ಕೊಂಡ್ಬಿಡೋದೇ ಕೆಲಸ ನಮ್ಮದು. I hope ನಿಮ್ಮೆಲ್ರಿಗೂ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye, have a nice day, bye.